ಇದೆಲ್ಲ ಒರೆಸ್ಬೇಕು ಕಣೆ ಅಕ್ಕ ಒಂದು ದಿವಸ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ವ್ಲಾಗ್ ಬಂದು ನಾನು ಮಮ್ಮಿ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ರಾತ್ರಿ ನಿನ್ನೆ ರಾತ್ರಿನಾ ನಿನ್ನೆ ಸ್ಯಾಟರ್ಡೆ ಅಲ್ವೇನೆ, ಫ್ರೈಡೇ ನೈಟ್ ಬಂದಿದ್ದು ಅನ್ಸುತ್ತಲ್ವ ನಾವು?
ಹಾಂ ಹಾಂ ಫ್ರೈಡೇ ಸಾಯಂಕಾಲ ಬಂದ್ವಿ.
ಹಾಂ, ಫ್ರೈಡೇ ಸಂಜೆ ಸಂಜೆ ಅಲ್ಲ, ಫ್ರೈಡೇ ನೈಟ್ ಬಂದಿದ್ದು. ನಾನು ಮನೆಗೆ ಬರೋಷ್ಟು ನೈನ್ ತರ್ಟಿ ಆಗಿತ್ತು, nine thirty ten o'clock ಆಗಿತ್ತು. ಸೊ ಫ್ರೈಡೇ ನೈಟ್ ಬಂದ್ವಿ. ಆ್ಯಂಡ್ ನಾನೇನು ವ್ಲಾಗ್ ಮಾಡೋಕ್ಕೆ ಹೋಗಿರಲಿಲ್ಲ. ಲಚ್ ನನ್ನ ಲಚ್ಚು ಆಲ್ರೆಡಿ ಅದ್ರದ್ದು ವ್ಲಾಗ್ ಮಾಡಿದ್ದಾಳೆ, ಹಾಕಿರ್ತಾಳೆ ಕೂಡ. Because Lachchu ಒಂದು ಚಟಾಪಟ ಚಟಾಪಟ ವ್ಲಾಗ್ ಹಾಕೋದ್ರಲ್ಲಿ ನಾನೊಂದು ಸ್ವಲ್ಪ ಸ್ಲೋ ಆಗಿಬಿಡ್ತೀನಿ. Because ಇವಾಗ ಮನೆ ಶಿಫ್ಟ್ ಅಂದರೆ ಆ ಮನೆಗೆ ಜೆ ಪಿ ನಗರ್ ಮನೆಗೆ ಹೋದ್ಮೇಲೆ ತುಂಬಾ ಸ್ಲೋ ಆಗಿಬಿಟ್ಟಿದ್ದೀನಿ. ಲೈಕ್ ಲಿಟ್ರಲಿ ವೀಡಿಯೋಸ್ ಆಗ್ತಾಯಿಲ್ಲ. ಕಾಂಟೆಂಟ್ಸ್ ಎಷ್ಟಿದೆ, ನಿಮ್ಮ ಜೊತೆ ಶೇರ್ ಮಾಡೋದು ಇಷ್ಟಿದೆ, ಬಟ್ ವೀಡಿಯೋಸ್ ಹಾಕೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ. ತುಂಬ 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 ಅದು ಕೆಲಸ, ಮನೆ ಕೆಲಸ, ಮಕ್ಕಳು ಕೆಲಸ, ಅದು ಇದು ಅಂದ್ಕೊಂಡು ಲಿಟ್ರಲಿ ನನ್ನ ಕೈಲಿ ಆಗ್ತಾಯಿಲ್ಲ. ಬಟ್ ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಎಲ್ಲನೂ ಸೆಟಲ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಒಂದು ಸತಿ ಆದ ತಕ್ಷಣ ನಾನು ಮತ್ತೆ ಬ್ಯಾಕ್ ಟು ಫಾರ್ಮ್ ಅಂತಲೇ ಹೇಳ್ಬೋದು. ಸೊ ಆ ರೀತಿಯಾಗಿ ಆಗೋಣ ಅಂದ್ಕೊಂಡಿದ್ದೀನಿ. ಸೊ ಎಸ್ ಫ್ರೆಂಡ್ಸ್, ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನನ್ನ ರೂಮಿಂದ <laughs> ಈ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನನ್ನ ರೂಮ್ ನೋಡ್ಬೋದು, ಒಂದು ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಕೊಡ್ತೀನಿ ಬನ್ನಿ. ಲೈಕ್ ಲಿಟ್ರಲಿ ಇಲ್ಲಿ ನೋಡಿ, ಫುಲ್ ಬೆಡ್ಡೆಲ್ಲ ಮೆಸ್ಸಿ ಮೆಸ್ಸಿ ಆಯಿತಾ. ಲಚ್ ನಂದು ಇವಾಗ ಒಂದಷ್ಟು ಬಟ್ಟೆ ನಾನು ಹಾಗೂ ನಂದು ಸೇರಿಕೊಂಡು ಇಲ್ಲಿ ಕಾಣಿಸ್ತಾ ಇತ್ತಲ್ಲ, ಒಂದಿಷ್ಟು ಬಟ್ಟೆಗಳನ್ನ ಮಡಚಿ ಇಟ್ಟಿದ್ದೀವಿ. ಆ್ಯಂಡ್ ಈ ಪಾರ್ಟ್ ಆಫ್ the area ನೋಡಿ, ಇಲ್ಲಿ ಕೆಳಗಡೆ ನೋಡಿ, ಅಲ್ಲಿ ನೋಡಿ, ಎಲ್ಲ ಕಡೆನೂ ಬರೀ ಮೆಸ್ ಮೆಸ್ ಮೆಸ್. ಲಿಟ್ರಲಿ ನನ್ನ ರೂಮ್ನ ಸ್ಟೋರ್ ರೂಮ್ ಮಾಡಿಬಿಟ್ಟಿದ್ದಾರೆ ಈ ಮೇಘಲಾ ಮತ್ತು ಲಕ್ಷ್ಮೀ ದೇವಿಯವರು ಸೇರಿಕೊಂಡು. ಮೇಘಲಾ ಅವರೇ, ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಏ ಅಪ್ಪ, ಈ ಒಳ್ಳೆ ಏನಂತಾರೆ ಸಫಕೇಟ್ ಆಗಿಬಿಟ್ಟಿದೆ ರೂಮು, ಹಂಗಾಗ್ಬಿಟ್ಟಿದೆ ಅದ್ರದ್ದು.
ಹೌದು, ಲಿಟ್ರಲಿ ನಂಗೆ ಸಿಕ್ಕಾಪಟ್ಟೆ ನೆನ್ನೆ ಅಂತೂ ಬಂದಾಗ ನಾನು ಎಷ್ಟು ನೀಟಾಗಿ ಮಾಡಿಬಿಟ್ಟು ಹೋಗಿದ್ದೆ ಗೊತ್ತಾ ಈ ರೂಮ್ನ. ಬಂದ ತಕ್ಷಣ ನೋಡಿದ್ರೆ ನನಗೆ ತಲೆ ಸುತ್ತೇ ಬಂದ್ಬಿಡ್ತು. ಏನಾಗ್ತಿದೆ ಇದು, ಬ್ಲರ್ ಬ್ಲರ್ ಆಗ್ತಿದೆ. ಬಂದ ತಕ್ಷಣ ನೋಡಿದ್ರೆ ಫುಲ್ಲು ಬಟ್ಟೆ, ಕೆಳಗಡೆಲ್ಲ ಬಟ್ಟೆ ಹರಡಿದೆ. ಏನು ಲಿಟ್ರಲಿ ರೂಮಲ್ಲಿ ಕಾಲಿಡೋಕ್ಕೂ ಸಹ ಜಾಗ ಇರಲಿಲ್ಲ, ಆ ಥರ ಮಾಡಿಟ್ಟಿದ್ಲು ಲಚ್ಚು. ಅಂದರೆ ಅವಳು ಫೋಲ್ಡ್ ಮಾಡೋದಕ್ಕೆ ಅಂತೆಲ್ಲ ತೆಗ್ದಿದ್ದಾಳೆ, ಎಲ್ಲ ಹೀಗೆ ಬಿಸಾಕ್ಬಿಟ್ಟಿದ್ದಾಳೆ. ಎಲ್ಲ ಮಾಡೋಕ್ಕೆ ಒಬ್ಳ ಕೈಲಿ ಲಡ್ಡುನ ಇಟ್ಕೊಂಡು ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಎನಿವೇಸ್, ಓ ಇದು ನಿಂದು ಬಾತ್ರೂಮ್ ಕಣೆ, ನನಗೆ ನೀನು ಯೂಸ್ ಮಾಡು.
ತಗೋ, ನೀನು ತೊಗೊಂಡೋಗು, ನಿನ್ಗೆ ಯೂಸ್ ಆಗುತ್ತೆ. ಎಲ್ಲಿ ಯೂಸ್ ಮಾಡಿ? ನಾನು ಬೆಳಗ್ಗೆ ನನಗೆ ಆಫೀಸೇ ಓಡೋದಾಗ ಇದಿರುತ್ತೆ, ನಾನು ಬಾತ್ರೂಮ್ ಬೇರೆ ಯೂಸ್ ಮಾಡ್ಕೊಂಡು ತೊಗೊಳ್ಳಿ, ಯೂಸ್ ಮಾಡ್ಬೇಕು ನೀನು.
ನಾನು ಇವಳಿಗೆ ಗಿಫ್ಟ್ ಕೊಟ್ಟಿದ್ನಲ್ಲ, ನಿಮ್ಗೆ ಗೊತ್ತಿರುತ್ತೆ, twenty six gifts for twenty sixth birthday.
Twenty fifth complete ಆಗಿ ಟ್ವೆಂಟಿ ಸಿಕ್ಸ್ತ್ಗೆ.
ಹ್ಞೂ ಅದರಲ್ಲಿ ನಂದುಗೆ ಒಂದಿಷ್ಟು ಗಿಫ್ಟ್ ಕೊಟ್ಟಿದ್ನಲ್ಲ, ಅದರಲ್ಲಿ ಆ ಬಾತ್ರೂಮ್ ಕೂಡ ಕೊಟ್ಟಿದ್ದೆ. ಇದು ಸಿಗ್ಲಿಲ್ವ ಅದ್ರದ್ದು ವೈಟ್ ಟಾಪು? ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಈ ರೂಮ್ ಕಮ್ ಕ್ಲೀನ್ ಮಾಡೋದ್ರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಏನಿಲ್ಲ, ಪಟಪಟ ಅಂತ ಮಾಡಿಬಿಡ್ತೀವಿ. ಆಲ್ರೆಡಿ ಮಡ್ಚಿಟ್ಟಿದೆ ಎಲ್ಲನೂ, ಜಸ್ಟ್ ಅದರ ಅದ್ರ ಜಾಗಕ್ಕೆ ಸೇರಿಸ್ಬೇಕು ಅಷ್ಟೇ. ಆ್ಯಂಡ್ ಇವತ್ತು ಈ ಸತಿ ಮಮ್ಮಿ ಮನೆಗೆ ಬಂದಂಥ ಮೇನ್ ಕಾರಣ ಬಂದು ಎಲ್ರೂ ಅಂದರೆ ನಮ್ಮಪ್ಪ, ಅಮ್ಮ, ಲಚ್ಚು, ನಂದು, ಅರುಣ್ ಅವರು ಎಲ್ಲರಿಗೂ ಇನ್ವೈಟ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಸೊ ನನ್ನ ಮೈದನ ಎಂಗೇಜ್ಮೆಂಟ್ ಇದೆ, ಇನ್ನೊಂದು ನೆಕ್ಸ್ಟ್ ವೀಕಲ್ಲೇ ಎಂಗೇಜ್ಮೆಂಟ್ ಇರೋದು. ಸೊ ನೆಕ್ಸ್ಟ್ ವೀಕೆಂಡ್ ನಾವು ಬರೋದಕ್ಕಾಗೋದಿಲ್ಲ, ಅದಕ್ಕೇ ಈ ವೀಕೆಂಡ್ ಬಂದು ಎಲ್ಲರನ್ನೂ ಇನ್ವೈಟ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಬಂದಿದ್ದೀವಿ. ಸೊ ಮತ್ತೆ ಹೇಳಿದ್ರು ಹೋಗ್ಬಿಟ್ಟು ಹಾಗೆ ನೀವು ಹೋಗ್ಬಿಟ್ಟು ಒಂದ್ಸತಿ ಕರೀರಿ, ನಾನು ಕಾಲ್ ಮಾಡ್ತೀನಿ, ಬರೋದಕ್ಕೆ ಆಗೋದಿಲ್ಲ ಬಟ್ ನೀವು ಹೋಗ್ಬಿಟ್ಟು ಕರೆದ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಬಂದಿದ್ದೀವಿ. ಸೊ ನಂದು engagementಗೆ ಮಿಸ್ ಮಾಡ್ದಂತೆ ಬನ್ನಿ,
ಓಕೆ, ನಾನು engagementಗಿಂತ ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಳೆ ಅಂತ ನೋಡಕ್ ಬರ್ಬೇಕು ನಾನು.
ಮಿಸ್ ಮಾಡ್ದಂತೆ ಬನ್ನಿ ಅಂತ ಹೇಳ್ತಾರೆ. ಓಹೋ, ನೀನು ಬಿಡು, ಬರ್ತೀಯ ನಂಗೆ ಗೊತ್ತು. ಆ್ಯಕ್ಚುಲಿ ನಂದು, ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನಂದು engagementಗೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ನಂದು?
ಯಾಕೆ ಬರ್ತಾ ಇಲ್ಲ ಅಂದರೆ ಸ್ವಲ್ಪ ಕೆಲಸಗಳಿದಾವೆ, ಅದಕ್ಕೆ ಬರ್ತಾ ಇಲ್ಲ.
ಹ್ಞೂ, ಏನು ಕೆಲಸಗಳಿದ್ದಾವೆ?
ಅಂದರೆ ನನಗೆ ಆಫೀಸಲ್ಲಿ ತುಂಬ, ಇಲ್ಲಿ ಈ ಆಫೀಸಲ್ಲಿ ತುಂಬ ಕಡಿಮೆ ಲೀವ್ಸ್ ಇದೆ. ಸೊ ಫ್ಯೂಚರಿಗೆ ನನಗೆ one two three days leave ಬೇಕು. ನಮ್ಮ ಲಕ್ ಲಡ್ಡುದು ಬರ್ಡೇಗೆ ಇಟ್ಕೊಂಡಿದ್ದೀನಿ.
ಬರ್ಡೇ
ಆ ಟೂ ಅವ್ನ ಬರ್ಡೇಗೆ ನಾನು ಟೂ ತ್ರೀ ಡೇಸ್ ರಜಾ ಹಾಕೋಬೇಕಂತ ಇದ್ದೀನಿ. ಸೊ ಅವ್ನ ಬರ್ಡೇಗೋಸ್ಕರ ನಾನು ಲೀವ್ ಬ್ಯಾಲೆನ್ಸ್ನ ಹಂಗೆ.
ಆಗಸ್ಟಲ್ಲಿ ಲಡ್ಡು ಬರ್ಡೇ, ಅಕ್ಟೋಬರಲ್ಲಿ ಲಕ್ಷಿತ್ ಬರ್ಡೇ, ನವಂಬರಲ್ಲಿ ಸಿಂಬಾ ಬರ್ಡೇ, ಸೆಪ್ಟೆಂಬರಲ್ಲಿ ಯೂಲ್ ಬರ್ಡೇ.
ಹ್ಞೂ
ಲೈಕ್ ಆಗಸ್ಟಲ್ಲಿ Lachchu birthday, Laddu birthday, Puneeth birthday, ಸೆಪ್ಟೆಂಬರಲ್ಲಿ ನಂದು ಬರ್ಡೇ, ಅಕ್ಟೋಬರಲ್ಲಿ ಲಕ್ಷಿತ್ ಬರ್ಡೇ ಆ್ಯಂಡ್ ನವಂಬರಲ್ಲಿ ಲಡ್ಡು ಬರ್ಡೇ, ನಮ್ಮ ಆ್ಯನಿವರ್ಸರಿ ಅಕ್ಟೋಬರಲ್ಲಿ ಲಚ್ಚು ಆ್ಯನಿವರ್ಸರಿ.
ನವೆಂಬರಲ್ಲಿ ಜಿಂಕಿ ಬರ್ಡೇ,
ಅಪ್ಪ ಎಷ್ಟಿದೆ ನಮಗೆ, ಫೋರ್ ಫೈವ್ ಮಂತ್ಸ್ ಅಂದರೆ literally every month ಸೆಲೆಬ್ರೇಷನೇ ಇದೆ ಅಂತಲೇ ಅನಿಸುತ್ತೆ.
every month celebration ನಮ್ಮದು.
ಸೊ ಬಟ್ ಏನಪ್ಪ ಅಂದರೆ ನಾವು ಯಾವ ಎಷ್ಟು ಸೆಲೆಬ್ರೇಷನ್ಗೆ ಪಾರ್ಟಿಸಿಪೇಟ್ ಮಾಡೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಲಕ್ಷಿತ್ ಸ್ಕೂಲ್ ಸ್ಟಾರ್ಟ್ ಆಗಿದೆ ಆ್ಯಂಡ್ ಸ್ಟ್ರಿಕ್ಟ್ಲಿ ಅವ್ರ ಸ್ಕೂಲಲ್ಲಿ ಹೇಳಿದ್ದಾರೆ ಅನ್ವಾಂಟೆಡ್ ಲೀವ್ಸ್ ಹಾಕೋ ಹಾಗೆ ಇಲ್ಲ ಅಂತ. ಸೊ ಸುಮಂತನ engagementಗೆ ಕೂಡ ಎಂಗೇಜ್ಮೆಂಟ್ ದಿವಸ ಒಂದು ದಿವಸ ಮಾತ್ರ ನಾವು ರಜಾ ಹಾಕ್ತಾ ಇದ್ದೀವಿ, because ಅವ್ರ ಎಂಗೇಜ್ಮೆಂಟ್ ಬಂದು ಮಂಡೇ ಬೀಳ್ತಿದೆ, ಸೋಮವಾರ. ಸೊ ಅದಕ್ಕೆ ಒಂದೇ ಒಂದು ದಿನ ಮಾತ್ರ ರಜಾ ಹಾಕ್ತಾ ಇರೋದು. ಏನು ಮಾಡೋಕ್ಕಾಗಲ್ಲ. ಒಂದು ಸತಿ ಮಕ್ಕಳು ಸ್ಕೂಲ್ ಗೀಲ್ ಅಂತವೆಲ್ಲ ಬಂದ ಮೇಲೆ ಎಲ್ಲ ಹೊರಗಡೆ ಹೋಗೋದು ಎಲ್ಲನೂ ನಿಂತೋಗುತ್ತೆ.
ಏ, ನಾನು ಜೀನ್ಸ್ ಪ್ಯಾಂಟ್ ನೋಡ್ತೀನಿ ಹೊಸದು.
ಇದ್ರದ್ದು ಟಾಪ್ ಸಿಕ್ಕಿಲ್ವ ನಿನಗೆ?
ನಾನು ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ ನೋಡಿ, ಒಂದು
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ಹ್ಞೂ, ಚೆನ್ನಾಗಿದೆ. ಫ್ರೆಂಡ್ಸ್, ನಾವು ಮಲ್ಲೇಶ್ವರಂ ಶಾಪಿಂಗ್ ಹೋಗಿದ್ವಲ್ಲ, ಅದರಲ್ಲಿ ನಂದು ಆ್ಯಕ್ಚುಲಿ ಒಂದು ಜೀನ್ಸ್ ಪ್ಯಾಂಟ್ ತಂದಿದ್ಲು. ಅದು ಅವಳು ತಗೋಬೇಕಾದ್ರಲ್ಲಿ ಟ್ವೆಂಟಿ ಏಯ್ಟ್ ಸೈಜ್ ಕರೆಕ್ಟಾಗಿ ತಂದಿದ್ದಾಳೆ. ಬಟ್ ಮನೆಗೆ ಅವರು ಪ್ಯಾಕ್ ಮಾಡಿಕೊಡ್ಬೇಕಾದ್ರೆ ಟ್ವೆಂಟಿ ಸಿಕ್ಸ್ ಸೈಜ್ ಕೊಟ್ಬಿಟ್ಟಿದ್ದಾರೆ. ಅದರಿಂದ ಎಷ್ಟು ಇಶ್ಯೂ ಆಗಿತ್ತು ಅಂದರೆ ನಂದುಗೆ ಪಾಪ. ಜೀನ್ಸ್ ಪ್ಯಾಂಟಲ್ಲಿ ನನ್ನ ಪ್ಯಾಂಟು
ನಿನ್ನ ಪ್ಯಾಂಟ್ ಯಾವುದಿದೆ ಅದು ತೊಗೊಬಿಡು.
ಇದನ್ನ ಯಾಕೆ ನೀಟಾಗಿ ಫೋಲ್ಡ್ ಮಾಡಿಲ್ವಲ್ಲ ನೀನು?
ಅದಿನ್ನ ಮಾಡೇ ಇಲ್ಲ ಫೋಲ್ಡು.
ನನಗೇನು ಫಸ್ಟು ಒಂದೊಂದು ಸೆಕ್ಷನ್ ಮುಗಿಸೋಣ ಅಂತ ತಾನೇ.
ಇದ್ರಲ್ಲೂ ಇನ್ನ ಬಟ್ಟೆಗಳಿದ್ದು ಅದಕ್ಕೆ ತೆಗ್ದಾಕ್ದೆ. ಅಕ್ಕ ಇದು ಹಾಕೋತೀಯ? ಒಳ್ಳೆ ಚಿಕ್ಕ ಮಕ್ಕಳು ಥರ ಇದೆ, ಬೇಡ ಕಣೆ.
ಏ, ಅದು ನನ್ನ ಫೇವ್ರೇಟ್ ಟಾಪ್ ಅದಿದೆ.
ಇಟ್ಕೋ, ನೀನೇ ಇಟ್ಕೊಂಡು ಹೋಗಿ. ಇದು ನೋಡಿದ್ರೆ ನನಗೆ ಇರಿಟೇಟ್ ಆಗುತ್ತೆ.
ಹ್ಞೂ, ಹೆಂಗಿದ್ದಾಳೆ ನೋಡಿ, ಅಷ್ಟು ಚಂದ ಕಾಣುತ್ತೆ ಆ ಟಾಪು.
ಯಾವ ಚಂದನೂ ಇಲ್ಲ, ಅಂದನೂ ಇಲ್ಲ.
ಚಂದ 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 ನನ್ನ ಗಂಡ.
ತಗೋ ಒಂದು ಸ್ಟೋಲ್, ನೀನು ತೊಗೊಂಡೋಗಿರು, ಬೇಕಾಗಿರುತ್ತೆ ನಿಂಗೆ.
ಅಲ್ಲಿದ್ದೆ ಅನ್ಸುತ್ತೆ ಕಣೆ ಒಂದು ಸ್ಟೋಲು.
ಇಲ್ಲ ಒಂದು ತೊಗೊಂಡೋಗಿ, ಇಲ್ಲಿ ಮೂರೈತೆ ಎಮರ್ಜೆನ್ಸಿ.
ನಿನಗೆ ಇವಳಿಗೇನು ಗೊತ್ತಾ, ಇಲ್ಲಿಂದ ಜಾಗ ಖಾಲಿ ಮಾಡೋದಕ್ಕೆ ಬಟ್ಟೆಗಳ್ದು.
ಆಯ್ ಈ ಸ್ಟೋಲ್ ಇಡೋಕೆ ಏನು ಮನೆ ಪೂರ್ತಿ ಜಾಗ ಇಲ್ವಾ? ಹೋಗ್ಲಿ ಪಾಪ ಅಂತ ಒಂದು ಸ್ಟೋಲ್ ಕೊಟ್ರೆ ಓವರ್ ಆಕ್ಟಿಂಗ್ ಮಾಡ್ತಾರೆ, ಹೋಗ್ಬೇಡ.
ಏನು ಹೋಗ್ಲಿ ಪಾಪ, ನಾನು ತೊಗೊಂಡಿರೋದೇ ಅದು ಕಣ್ ಹೋಗು.
ನಾನು ಹೋಗ್ಲಿ ಪಾಪ ಅಂತ ಇಟ್ಟು ಹೋಗ್ತಾಯಿದ್ದೀನಿ. ನನಗೆ ಬಂದು ಒಂದು ಸ್ವಲ್ಪ ಶೀತ ಆಗಿಬಿಟ್ಟಿದೆ, ಗಂಟ್ಲು ಕಿಸಿ ಕಿಸಿ ಶೀತ, ನೆಗಡಿ,
ಪಾ ಇದು ನೋಡಿಲಿ, ಜಮಾನ್ ಕಾಲದಿದೆಲ್ಲ ಸುಮ್ಮನೆ ಇಟ್ಕೊಂಡು
ಜಮಾನ್ ಕಾಲ. ಎಂಗೇಜ್ಮೆಂಟಿಗೆ ಇದು ಹಾಕ್ತಾನಂತೆ.
ಏ ಸೋನು, ಅವ್ರಿಗೆ ಶೇರ್ವಾನಿ ಪಾರ್ವಾನಿ ತಗೋ ಎಂಗೇಜ್ಮೆಂಟ್ ಸಾಕಕ್ಕೆ. ಸುಮ್ಮನೆ ಹೊಸ ಬಟ್ಟೆ ತಗೊಳಕ್ ಹೋಗ್ಬೇಡ, ಮದುವೆಗೆ ತಗೊಳ್ಳಿವಂತೆ. ಸುಮ್ಮನೆ ತಗೋ ಶೇರ್ವಾನಿ.
ಅದೇ ಹಾಕು.
ಹಾ
ಏ ಅಮ್ಮಿ, ಅದ್ರಲ್ಲಿ ಲಡ್ ಸಿಂಬಾಗಂತೂ ಹಾಕೋಕ್ಕಾಗೋದೇ ಇಲ್ಲ, because ಅವ್ನು ಎಲ್ಲನೂ ಮೂರು ಮೂರು ಸತಿ ಹಾಕ್ಬಿಟ್ಬಿಟ್ಟಿದ್ದಾನೆ ಪಾಪ.
ತಗೋ ಇದು,
ಸಿಂಬಾ ಹತ್ರ ಇಲ್ಲ.
ಲಕ್ಷಿತ್ ಲಕ್ಷಿತ್ ಬೇ ಅಕ್ಕ, ಲಕ್ಷಿತು ನಿಜವಾಗ್ಲೂ ಇರೋದನ್ನೇ ಹಾಕೊಳ್ಳಿ, ಅವನ ಹತ್ರ ತುಂಬ ಇದೆ.
ತಗೋ ಪ್ಯಾಕೆಟ್.
ನೀವು ಈಗ ಒಣಗಿಲ್ಲ ತಾನೇ ಅದು?
ಬೇಡವಾ ಅದು? ನಾನೆಲ್ಲ ಅದ್ರ ಮ್ಯಾಚಿಂಗ್ ತೊಗೊಂಡಿದ್ದೀನಿ, ತಗೊಂಡೋಗಿ ಅಂತ ಕೊಡ್ತಾ ಇದ್ದೀನಿ, ಊರು ಬರ್ಲ ಆಯ್ಕತಿ ಅಂತ.
ಏ ಇದ್ರ ಮ್ಯಾಚಿಂಗ್ದು ಚೆನ್ನಾಗಿಲ್ಲ ಟೀ ಶರ್ಟು.
ಒಂದು ಟೀ ಶರ್ಟ್ ತಗೋ, ವೈಟ್ ಕೊಟ್ಟು ಒನ್ನೂರ ಐವತ್ತು ರೂಪಾಯಿ ಕೊಟ್ಟು.
ಯಾಕೆ ಅಂತ ಟಿ ಶರ್ಟ್ ಬಂದಿಲ್ವಾ ಅದು?
ಅದೇ ಹಿಂಗೆ ಹಿಂಗೆ ಬಂದಿರೋ ಟೀ ಶರ್ಟ್ ಅದು ಒಂಥರ ಹಳೇದಾಗ್ಬಿಟ್ಟಿದೆ. ಲಕ್ಷಿದ್ದಲ್ವ ಇದು?
ಲಕ್ಷಿತ್ ಬಟ್ಟೆ ಇದು.
ಹ್ಞೂ
ಜಿಂಕಿ ಅಂತೂ ಬಟ್ಟೆನೇ ಇಲ್ಲ ಜಾಸ್ತಿ ಅವನಿಗೆ.
ಅವ್ನು ತಗೊಂಡೇ ಇಲ್ಲ ಕಣಮ್ಮಿ ನಾನು. ಏ ಇದು ನಿಂದು ತಾನೇ ಇದು, ನೋಡಿಲಿ
ಹ್ಞೂ
ಪುಟಾಣಿ. ನನ್ನ ಲಕ್ಷಿದ್ಗೂ ಆಗಲ್ಲ ಈ ಟೀ ಶರ್ಟು.
ಈಗ ನನಗಾಗುತ್ತೆ ಅದು ಬಾಡಿ ಫಿಟ್ಟಿಂಗ್ ಟೀ ಶರ್ಟ್ ಅಂತಾರೆ ಅದನ್ನ.
ಇದು ಯಾವುದೋ ಒಂದು ಬಟ್ಟೆ ಐತೆ ಕಣವ,
ಇದು ನಿಂದೇನೆ,
ನಂದಲ್ಲವ.
ಓಪನ್ ಮಾಡಿ ನೋಡೋಣ ಹೆಂಗೈತೆ. ಚೆನ್ನಾಗಿದೆ, ನಾನೇ ಇಕ್ಕೋತೀನಿ. ಇದೇ ಲಚ್ಚುದು ಕಣೆ ಇದು, ಅವಳು ಶಾರ್ಟ್ ಟಾಪ್ ತೊಗೊಂಡಿದ್ಲು. ಅಕ್ಕ ಹೆಂಗೆ ಎತ್ಕೊಂಡು ಹೋಗ್ತೀಯ ಇಷ್ಟೊಂದು?
ಏನು ಇಲ್ಲಿಂದ ಕ್ಯಾಬಲ್ಲಿ ಇಡ್ತೀನಿ, ಅಲ್ಲಿಂದ ಇದು ಲಿಫ್ಟ್ ಇದೆಯಲ್ಲ.
ಅಲ್ಲಿ ಮೇಲ್ಗಡೆ ನೀ ಎರಡು ಸಲ ಕೆಳಗಡೆ ಬರಬೇಕಾಗಿರುತ್ತೆ.
ಇಲ್ಲಪ್ಪ, ಒಂದೇ ಸತಿ ಲಿಫ್ಟಲ್ಲಿ ಹಾಕ್ಬಿಡ್ತೀವಿ. ಒಬ್ಬೊಬ್ರು ಹೋದಾಗ ಒಂದೊಂದು ಸತಿ ತೊಗೊಂಡು ಹೋಗ್ತೀವಿ. ತಗೋ ಇಟ್ಬಿಡು. ನೆಕ್ಸ್ಟ್ ಟೈಮ್ ಬಂದಾಗ ನನ್ನ ಸ್ಯಾರೀಸ್ ಎಲ್ಲ ತೊಗೊಂಡು ಹೋಗಬೇಕು. ಒಂದು ಸ್ವಲ್ಪ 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 ಮಾಡಿ ನನ್ನ ಸ್ಯಾರೀಸ್ ಎಲ್ಲ ಶಿಫ್ಟ್ ಮಾಡ್ಕೊತೀನಿ.
ಅಕ್ಕ ಸ್ವಲ್ಪ ಸಾರಿ ನನಗೆ ಡೊನೇಟ್ ಮಾಡ್ತಾವಳೆ.
ಹ್ಞೂ ಹೌದಂತೆ, ಬಲೆ ಇದ್ದಾಳೆ. ಇವರಿಬ್ಬರು ನನಗೆ ಒಂದು ಬಟ್ಟೆ ಕೊಡಲ್ಲ ಫ್ರೆಂಡ್ಸ್, ನಾನೇ ಕೊಡೋದು ಇವರಿಬ್ಬರಿಗೆ ಬಟ್ಟೆ.
ನಾನೇ ಬಟ್ಟೆ ತೊಗೊಳಲ್ಲ, ನಾನೇ ವರ್ಷಕ್ಕೆ ಎರಡು ಸಲ ಬಟ್ಟೆ ತೊಗೋತೀನಿ.
ಹ್ಞೂ ಬಂದ್ಬಿಡು ನಿನಗಂತ.
ನಾನು ಅಕ್ಕ ನಾನು ಎಲ್ಲಿ ತೊಗೋತೀನಿ ನಿಜ ಹೇಳು ಬಟ್ಟೆನ? ನಾನು ವರ್ಷಕ್ಕೆ ಒಂದೇ ಸೀರೆ ತೊಗೊಳೋದು, ಚೆನ್ನಾಗಿರೋದು ರೇಷ್ಮೆ ಸೀರೆ ತೊಗೊಂಡ್ಬಿಡ್ತೀನಿ. ಆಮೇಲೆ ಮಧ್ಯಲಿ ಒಂದೆರಡು ಸಲ ಜೀನ್ಸ್ ಪ್ಯಾಂಟ್ ಅಂತೂ ಐದು ವರ್ಷ ಆದ್ಮೇಲೆ ತೊಗೊಂಡಿದ್ದೀನಿ ಈ ಸಲ ಅಂತೂ.
ಸೊ ಈ ರೀತಿಯಾಗಿ ನಂದು ಜೊತೆ ಮಾತಾಡಿಕೊಂಡು ಸ್ವಲ್ಪ ಕಬರ್ಡೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ, ನನ್ನ ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಕಂಪ್ಲೀಟ್ ಮನೆ ಬಟ್ಟೆ ಎಲ್ಲ ತೊಗೊಂಬಂದ್ಬಿಟ್ಟು ನಮ್ಮ ರೂಮಲ್ಲೇ ಡಂಪ್ ಮಾಡಿಬಿಟ್ಟಿದ್ರು ಅಂತಲೇ ಹೇಳ್ಬೋದು. ಸೊ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೆ. ನಮಗೆ ರೂಮಲ್ಲಿ ಇರಬೇಕಾದ್ರೆ ಒಂದು ಸ್ವಲ್ಪ ರೂಮ್ ಕ್ಲೀನಾಗಿದ್ದರೆ ಅಲ್ಲಿರೋದಕ್ಕೂ ಕೂಡ ಒಂಥರ ಚೆನ್ನಾಗಿ ಅನಿಸುತ್ತೆ, ಒಂಥರ ಪಾಸಿಟಿವಿಟಿ ಅಂತ ಅನಿಸುತ್ತೆ. ಇಲ್ಲಾಂದರೆ ಒಂಥರ ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ. ಫಸ್ಟ್ ಆಫ್ ಆಲ್ ಎಲ್ಲರೂ ಕಾಯಿಲೆ ಬಿದ್ದಿದ್ವಿ. ಪುನೀತ್ಗೆ ಹೆವಿ ಫೀವರ್ ಇತ್ತು, ಲಕ್ಷಿತ್ಗೂ ಕೂಡ ನೆಕ್ಸ್ಟ್ ಡೇಯಿಂದ ಹೆವಿ ಫೀವರ್ ಸ್ಟಾರ್ಟ್ ಆಯಿತು. ನನಗೂ ಕೂಡ ಫುಲ್ ನೆಗಡಿ ಕೆಮ್ಮು. ಸೊ ಈ ರೀತಿಯಾಗಿದ್ದಿದ್ದರಿಂದ ಫಸ್ಟು ಈ ಒಂದು ರೂಮ್ನ ಕ್ಲೀನ್ ಮಾಡಿಬಿಡೋಣಪ್ಪ ನೀಟಾಗಿ ಅಂತ ಅಂದ್ಕೊಂಡು ಮಾಡ್ತಾಯಿದ್ವಿ. ಆ್ಯಂಡ್ ಲಚ್ಚು ಎಲ್ಲಿ ಅಂತ ಯೋಚನೆ ಮಾಡ್ಬೋದು. ಸೊ ಲಚ್ಚು ಬಂದು ಒಂದು ಫಂಕ್ಷನ್ ಇತ್ತು, ಅವರು ಅಂದರೆ ಫ್ಯಾಮ್ಲಿ ಫಂಕ್ಷನ್ ಇತ್ತು ಅವಳಿಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಅಲ್ಲಿಗೆ ಹೋಗಿದ್ಲು.
ಇರು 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 ಮಮ್ಮಿ,
ಎಂತ
ಕ್ಯಾಚ್ ಮಾಡು. ಬರೀ ಇಂಥವೇ ಒಂದು
ಏನು ಕ್ಯಾಚ್ ಮಾಡ್ಬೇಕಂತ?
ಬುಕ್ಕ ತಗೋಬ ಅಂತಂದರೆ ಕ್ಯಾಚ್ ಮಾಡುವಂತೆ. ಹೋಮ್ವರ್ಕ್ ಮಾಡಿಸ್ತೀನಿ ಅಂತ ಹೋಗ್ತಾರೆ, ಒಂದು ಲೆಟರ್ ಬರ್ಸಲ್ಲ, ನಾನೇ ಹೋಗ್ಬೇಕು ಕೊನೆಗೆ.
ಕೆಳಗಡೆ ಚೆನ್ನಾಗಿ ಬಂದೈತೆ.
ಇರಮಿ
ಇನ್ನೇನು ರೆಡಿ ಆದ್ಮೇಲೆ ತೋರಿಸಿದಂತವ.
ಇರು ಒಂಚೂರು. ಇದೇನು ಇದು ಒಳ್ಳೆ ಈ ಕಡೆ ಬಾ.
ಟೈ ಟೈಮ್ ಆಗೋಯ್ತಲ್ಲ ಸುಮ್ಮನೆ.
ಅಯ್ಯೋ ಆದರೆ ಆಯ್ತದ ಕಣ್ ತಗೋ. ಇನ್ನು ನಿನ್ನ ಮಗಳು ಮದುವೆನಾ?
ಉಂಡು ಮನೆಗಿರ್ತಾರೆ, ಅವಾಗ ಹೋಯ್ತೀವಿ. ಪ್ರಸನ್ನ ಅಂಕಲ್ ಮಗಳ ಮದುವೆಗೆ ಹೋಗಿದ್ವಲ್ಲ.
ಇವ್ರ ಮನೇಲಿ ಚ ಇವ್ರು ಸೇರ್ತಾರೆ ಕಣ್ ತಗೋ ಚೆನ್ನಾಗಿ, ಮೂರು ಜನಗಳು. ಆ ಟೈಮ್ ಆಗುತ್ತೆ,
ಇದು ಇಲ್ಲೊಂದು ಇನ್ನೊಂದು ಹಾಕಬೇಕು ಮಮ್ಮಿ. ಇದು
ಬ್ಯಾಲೆನ್ಸ್ ಆಗ್ತಾ ಇಲ್ಲ ಅದು.
ಹ್ಞೂ ವೆಯ್ಟು
ವೆಯ್ಟು ಪಿನ್ನಿಲ್ಲ ಇಲ್ಲ ಅಷ್ಟೇ ತಂದಿದ್ದು ನನ್ನ ಪಿನ್ನು.
ಡಿ
ನಂದು ಅದು ಯಾವ್ದು ಕೊಡ್ಬೋ ಹಚ್ಕೋತೀನಿ, ಟೈಮ್ ಆಯಿತು.
ಬಾ, ನಾನು ಹಚ್ತೀನಿ ಎರಡು ನಿಮಿಷ, ನಿನ್ಗೆ ಯಾಕೆ ಬಾ ಸುಮ್ಮನೆ.
ಎಲ್ಲ ಸುದ್ದಿ ಅಂತೀನಿ ಇಲ್ಲ.
ಇಲ್ಲ ಬಿಡು, ಆಮೇಲೆ ಹಾಕ್ತೀನಿ. ರೆಡಿ. ಓಕೆ ಫ್ರೆಂಡ್ಸ್, ಮಮ್ಮಿ ಒಂದು ನಿಮಿಷ ಬಾರಮ್ಮಿ.
ಓ ತಡಿ ಸುಮ್ಕಿರವ ನೀನು.
ಓಕೆ ಫ್ರೆಂಡ್ಸ್, ಸೊ ನನ್ನ ಪ್ಯಾಕಿಂಗ್ ಆಯಿತು. ಬಂದಿದ್ದ ದಿವಸದಿಂದ ವ್ಲಾಗ್ ಮಾಡ್ದಂತೆ ಹೋಗೋ ದಿವಸ ವ್ಲಾಗ್ ಮಾಡ್ತಿದ್ದೀನಿ. ಅದು ನೋಡಿ, ಇದು ಒಂದಿಷ್ಟು ಬಟ್ಟೆಗಳು. ಅಂದರೆ ನಂದು ಲಿಟ್ರಲಿ ನನ್ನ ಒಂದು ಬಟ್ಟೆನೂ ಬಿಡದಂತೆ ಎಲ್ಲ ಬಟ್ಟೆನೂ ಪ್ಯಾಕ್ ಮಾಡಿಬಿಟ್ಟಿದ್ದಾಳೆ. ನನ್ನ ಈ ಗ್ರ್ಯಾಂಡ್ ಗ್ರ್ಯಾಂಡ್ ಚೂಡಿದಾರ್ಸ್ ಅದೆಲ್ಲ ಇತ್ತಲ್ಲ, ಎಲ್ಲನೂ ಪ್ಯಾಕ್ ಮಾಡಿಬಿಟ್ಟಿದ್ದಾಳೆ. ತಗೊಂಡು ಹೋಗುವಕ್ಕ ಇಲ್ಲಿ ಜಾಗನೇ ಇಲ್ಲ ಅಂತ. ಹೆವಿ ಶೀತ ಆಗ್ಬಿಟ್ಟಿದೆ, ಮಾತಾಡೋಕ್ಕೂ ಆಗ್ತಾಯಿಲ್ಲ. ನನ್ನ ಫೇಸ್ ನೋಡ್ಬೋದು ಎಷ್ಟು ಡಲ್ ಆಗ್ಬಿಟ್ಟಿದೆ ಅಂತ.
ತಡಿಯಮ್ಮಿ ಒಂದು ನಿಮಿಷ ಅಪ್ಪ.
ಓಕೆ, ಸೊ ಪ್ಯಾಕ್ ಆಯಿತು. ಮಮ್ಮಿ ರೆಡಿ ಆಗ್ತಾ ಇದ್ದಾರೆ, because mummy ಬಂದು ಒಂದು ಮದುವೆಗೆ ಹೋಗ್ತಾ ಇದ್ದಾರೆ. ನಾವು ಊರ ಕಡೆ ಚ ಚುಂಚುಂಗೇರಿಗೆ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಒಂದು ಮದುವೆ ಇದೆ ಅಂತ. ನನ್ನ ಸ್ಯಾರಿ ಡ್ರೇಪಿಂಗ್ ಎಲ್ಲ ಮಾಡಿಕೊಟ್ಟೆ ಮಮ್ಮಿಗೆ. ಆ್ಯಂಡ್ ಇವಾಗ ನಂದು ರೆಡಿ ಮಾಡ್ತಾ ಇದ್ದಾಳೆ ಮಮ್ಮಿನ. ಇದೇನಾಗ್ತಿ ರೆಡಿ ಹಾಕಾಯ್ತಲ್ಲ?
ಸರಿಯಾಗಿ ಅದ್ಮೇಲೆ ಇದೆ ಸರಿಯಾಗಿ ಕೆಳಗೆ.
ಈ ದಾರ ಎಲ್ಲೋಯ್ತು ನಿಂದು ಇಲ್ಲಿ ಇದ್ದಿದ್ದು? ಅದ್ಮೇಲೆ ನಿಂತ್ಕೊಂಡು ಬಿಡು, ಅದು ಓಪನ್ ಇಲ್ಲ ಆ ಕಡೆ, ಆ ಕಡೆ ಮಾತ್ರ ಓಪನು.
ಹ್ಞೂ
ನಮ್ಮ ಗಂಡು ಕೂಡ ರೆಡಿ. ಜೀನ್ಸ್ ಹಾಕೊಂಡು ಬ್ಲ್ಯಾಕ್ ಶರ್ಟ್ ಹಾಕೊಂಡು, ನಾನೇ ಎತ್ತಿಡ್ತಾ ಇರೋದು, ಇನ್ನೇನು ನಿನ್ನ ಮನೇಲಿ ಇದ್ದಿದ್ದು ಮಗಳೇನು ಎತ್ತಿಡ್ತಾ ಇಲ್ಲ ಕಣ್ ಹೋಗು.
ಇದೆಲ್ಲ ಎತ್ತು ಮಾಡ್ಕೋಗು.
ಬ್ಲ್ಯಾಕ್ ಶರ್ಟ್ ಹಾಕೊಂಡು ಸಖತ್ತಾಗಿ ಕಾಣಿಸ್ತೈತೆ ನಮ್ಮಪ್ಪ ಜೀನ್ಸ್ ಹಾಕೊಂಡು. ಬನ್ನಿ, ನಮ್ಮಮ್ಮ ಏನು ಮಾಡ್ತಾಯಿತ್ತು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಮೇಕಪ್ ಆರ್ಟಿಸ್ಟ್ ನಂದು ಜೊತೆ
ಪದ್ಮಕ್ಕ ಅವರು.
ಪದ್ಮಕ್ಕ ಅವರು the model.
ಅಮ್ಮ
ಒಂದ್ ನಿಮಿಷ ಇರು ಮಮ್ಮಿ.
ಏ ಎಲ್ಲೇ ಎಲ್ಲ ಗಾಯವಾಗ್ಬಿಟ್ಟಿದೆ.
ನಂದು ಇಲ್ಲಿ ಇರೋದ್ರಲ್ಲಿ ಹಚ್ಚು ನಂದು.
ಸುಮ್ಮನೆ ಇವಳೊಬ್ಳು ಹಿಂಗೆ ಮಾಡ್ತಾಳೆ, ನಂಗೆ ಅದಕ್ಕೆ ಇಷ್ಟ ಆಗಲ್ಲ ಇವಳು.
ಒಂದೇ ಒಂದೇ ಇಲ್ಲೇ ಐತೆ ತಡಿ, ತಗೋತೀನಿ ನಮ್ಮ.
ಕ್ಯಾ ಕರ್ರಿ ಅದು?
ಏ ಏನೇ ಇದೆ?
ಇಲ್ಲೇ ಇಲ್ವಾ ಬ್ಲೆಂಡರ್ ತಾನೇ? ಏ ಬಾರಮ್ಮಿ, ನಾನೇ ಹಚ್ತೀನಿ ನಿಂಗೆ.
ತೊಳ್ಕೊಂಬಂದ್ಲ
ಅವಳೇ ಹಚ್ಚೋದು ಯಾರು ಕೊಟ್ಟದ್ದು ನನಗೆ ಬೈದ್ರೆ ಅವಳು ನನಗೆ.
ಈ ಥರ ಏನಾಯ್ತು?
ನೋಡೋದು ರಾವಣ ಏನಾರ ಐತಾ? ಆಟೋ ಬರಲ್ಲ ಇಡೋರು.
ಎಷ್ಟು ಲೈಟ್ ಶೇಡ್ ಡಾರ್ಕ್ ಮಮ್ಮಿ ಕರೆಕ್ಟಾಗಿದೆ ಬಾ ಮಮ್ಮಿ ಸ್ವಲ್ಪ ಕರಿ ಕರ್ಕಿ. ಈಗ ಯಾವುದೇ ಹಚ್ತೆ ನಿನ್ಗೆ ಯಾರು ಹೇಳಿದ ಅದನ್ನ ಹಚ್ ಅದ್ರಲ್ಲಿ ಫಸ್ಟ್ ಹಚ್ಚಂಗೆ ಇಲ್ಲ ಫಸ್ಟ್ ಆಫ್ ಆಲ್.
ಇದು ಮಾಯಿಶ್ಚರೈಸರ್, ಇದು ಟಿಂಟೆಡ್ ಮಾಯಿಶ್ಚರೈಸರ್.
ನಾನು ಅದನ್ನೆಲ್ಲ ಆಮೇಲೆ ಹಚ್ತಿದ್ದೆ, ನೀನು ಯಾಕೆ ಅರ್ಜೆಂಟ್ ಮಾಡಿದೆ?
ನೀನು ಸುಮ್ಮನೆ ಗೊತ್ಕೋ,
ಇಬ್ಬಿಬ್ಬರು ಹಚ್ ಮಾಡ್ತಾಯಿದ್ವಿ, ಅರ್ಜೆಂಟ್ ಇದೆ ಅಂತ ಹೋಗೋಕ್ಕೆ.
ಎಲ್ಲ ಲೇಟ್ ಮಾಡಿರ್ತಾವಳು ಅವಾಗ್ಲಿಂದ.
ತಗೋ ಇನ್ನೊಂಚೂರು ಹಚ್ಚು ಆ ಕಡೆನೂ.
ಹಾಂ,
ಇಲ್ಗೊಂಚೂರು ಹಾಕು ಅಲ್ಲಿ ಜೊತೆಗೆ. ಹ್ಞೂ
ಇದು ಯಾಕೆ ಇರೊಳಗೆ ಹಾಕಿದ್ದಿ ಕಾರಿಂದ?
ಕಾರಿಂದದು ಯಾರಿಗೆ ಗೊತ್ತು?
ಯಾವ ಕಾರಿಂದ ಆ ಕಾ ಆ ಥರ?
ಏ ಅದು ಇದ್ರದ್ದು ಮೇಕಪ್ ಆರ್ಟಿಸ್ಟ್ Supriya ಅವರು.
ಎಲ್ಲೇ watch?
Blending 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 is the key. ಅಯ್ಯೋ ನಮ್ಮಪ್ಪ ಎಲ್ಲಾದರೂ ಹೋಗ್ಬೇಕಾದ್ರೆ ಬರ್ರಿ ನನ್ನ ವಾಚಲ್ಲಿ ನನ್ನ ವಾಚ್.
ವಾಚ್ ಇಲ್ಲ ಅಂದೆಲ್ಲ,
ಮಮ್ಮಿ ನೀನು ಆ ಚೈನ್ ಜೊತೆನೇ ಇಟ್ಬಿಡು ವಾಚ್ನ.
ನೀವು ಇಡ್ಬೇಕು ಕಣವ, ನೀನೇ ಇಡ್ಬೇಕಾಯ್ತು, ನಂಗೇನು ಗೊತ್ತು.
ವಾಚ್ ಇಲ್ಲ ಅಂದೆಲ್ಲ ಬಿಚ್ಚಾಕ್ಬೇಕಾಯ್ತದೆ.
ಓ ಬಿಚ್ಚಾಕು.
ಅಪ್ಪ ಸಿಕ್ಕಿದ್ರೆ ಆಯ್ಕೋ, ಸಿಕ್ಲ್ವಾ ಬಿಚ್ಚು ಮಾಡು. ನನ್ನ ಕೇಳಬೇಡ ನೀನು, ನೀನೇ ಯಾಕಳೋದು ನೀನೇ ಬಿಚ್ಚಿಡೋದು ನೀನು, ನನ್ನ ಕೇಳಿದರೆ ಹಾಂ ನಾವು ಆಯ್ಕೋತೀವ.
ನಿಂಗೆ ನೆಟ್ಟಿಗೆ ಇಡೋಕೆ ಕಷ್ಟನ ರೆಡಿ ನಿಂಗೆ? ನೀನೊಂದು ತೆಗ್ದು ಇಟ್ಕೊಬಿಡು ಮಮ್ಮಿ ನಿಂದ ಬಾಕ್ಸ್ನ
ತಗೊಳಮೆ ಕೊಡ್ತೀನಿ, ಹಚ್ಕೊ ಇಲ್ಲೇ ಮಜಾ ಮಾಡು.
ಅಂತ ಗೀಸ್ಕೋತೀನಿ ಏನಾದರೂ.
ಅಯ್ಯೋ ಯವ್ವ ಒಂದು ಲಿಪ್ಸ್ಟಿಕ್ಕು.
ಏಯ್ ನನ್ನ ಹತ್ರ ಆ ಶೇಡ್ ಇರೋದು ಒಂದೇ ಕಣೆ.
ನೋಡು ಚೆನ್ನಾಗಿ ಕಾಣಿಸ್ತಾ ಇದೆ.
ಏಯ್ ಸುಮ್ಮನಿರೇ.
ಜಾಸ್ತಿ ಮೇಕಪ್ ಆಯ್ತಾ ಇಲ್ಲ ಗೊತ್ತಿಲ್ಲ, ಹಿಂಗೆ ಆ್ಯಡ್ ಮಾಡಿದವರಪ್ಪ.
ತೋರಿಸು ಮಮ್ಮಿ. ನೀನು ಆ್ಯಕ್ಚುಲಿ ತುಂಬ
ಗ್ಲೋ ಆಗ್ತಿದೆ.
ಗ್ಲೋ ಆಗ್ತಿದೆ ಅಂತೆ. ಎಲ್ಲ ಕಣ್ಮುಚ್ಚ ಒಂಚೂರು.
ಏ ಅದು ಹೋಗೋಷ್ಟೊತ್ತು ಕರೆಕ್ಟಾಗಿ ಆಗುತ್ತೆ ಬಿಡೆ.
ಹಾಂ, ಆ್ಯಕ್ಚುಲಿ ಸಟಲ್ ಆಗಿಬಿಡುತ್ತೆ ಅದು. ಇಲ್ಲ ಚೆನ್ನಾಗಿ ಕಾಣಿಸ್ತೈತೆ. ಹ್ಞೂ
ಹತ್ತು ಗಂಟೆಗೆ ಹೋಗೋದು.
ಓಕೆ ಫ್ರೆಂಡ್ಸ್, ನಮ್ಮಮ್ಮ ರೆಡಿ ಕಂಪ್ಲೀಟಾಗಿ ನೋಡ್ಬೋದು. ಆ್ಯಂಡ್
ಊರಲ್ಲಿ ಮದುವೆ ಇದೆ ಚುಂಚುಂಗಿರಿನಲ್ಲಿ. ನಮ್ಮ ಮನೆಯವ್ರ ಬೆಸ್ಟ್ ಫ್ರೆಂಡು ನಮ್ಮೂರವರು, ಅವ್ರ ಮಗನ ಮದುವೆ.
ಮಮ್ಮಿಗೂ ಫ್ರೆಂಡೇ. ನೀವೆಲ್ಲ ಕ್ಲಾಸ್ಮೇಟ್ಸ್ ಅನ್ಸುತ್ತಲ್ವಾ?
ಇಲ್ಲ ಇಲ್ಲ, ಅವ್ರು ನಮ್ಮ ಡ್ಯಾಡಿಗಿಂತಲೂ ದೊಡ್ಡವರು.
ಸೀನಿಯರಾ? ಓಕೆ, ಒಂದೇ ಊರವರಲ್ವಾ, ಸೊ ಪರಿಚಯ. ಓಕೆ ಫ್ರೆಂಡ್ಸ್, ಮಮ್ಮಿ ಇವಾಗ ರೆಡಿ ಆಗಿದ್ದಾರೆ. ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ರಿಯಲ್ ಆಗಿ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಇನ್ನು ಹೋಗ್ತಾ ಹೋಗ್ತಾ ಫೇಸ್ ಎಲ್ಲ ಸಟಲ್ ಆಗಿಬಿಡುತ್ತೆ, ಮೇಕಪ್ ಎಲ್ಲ ಒಂದು ಸ್ವಲ್ಪ ಡಲ್ ಥರ ಆಗ್ಬಿಡುತ್ತಲ್ಲ, ಸೊ ಸಟಲ್ ಆಗಿಬಿಡುತ್ತೆ. ಆವಾಗ ನೀ ಫುಲ್ ಅಲ್ಲಿ ತಲುಪೋಷ್ಟಲ್ಲಿ ನೀಟ್ ಆಗಿಬಿಡುತ್ತೆ. ಆ್ಯಂಡ್ ಈ ಸ್ಯಾರಿ ಯಾರಿಗೆಲ್ಲ ನೆನಪಿದೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಸ್ಯಾರಿ ಮಮ್ಮಿ ಯಾವಾಗ ತೊಗೊಂಡಿದ್ದು, ಯಾರ ಫಂಕ್ಷನ್ಗೆ ತಗೊಂಡಿದ್ದು ಕಾಮೆಂಟ್ ಮಾಡಿ ತಿಳಿಸಿ.
Okay bye.
Okay mummy, bye. And ಬೇಗ ಬನ್ನಿ engagementಗೆ.
ಆಯಿತು
ಸೊ ಮಮ್ಮಿ ನಮ್ಮ ಬಂದಿದ್ದ ಮೇನ್ ರೀಸನ್ ಬಂದು ಮಮ್ಮಿ, ಡ್ಯಾಡಿ, ಲಚ್ಚು, ನಂದು, ಅರುಣ್ ಎಲ್ಲರನ್ನೂ ಕರೆಯೋಣ ಅಂತ. ಸೊ ಬೇಗ ಬನ್ನಿ ಮಮ್ಮಿ engagementಗೆ.
ಆಯಿತು,
ಅವ್ರ ಅಳಿಯ ಆಗಲೇ ಕರೆದಾಯಿತು, ನಾನೊಂದು ಸತಿ ಕರಿತಾ ಇದ್ದೀನಿ.
ಬತ್ತಿ ಬತ್ತಿ ಬತ್ತೀವಿ, ಎಲ್ಲರೂ ಬರ್ತೀವಿ.
ಎಲ್ಲರೂ ಬನ್ನಿ, ಬೇಗ ಬನ್ನಿ, ಓಕೆನಾ?
ಓಕೆ, ನೀವು ಬೇಗ ಬೇಗ ರೆಡಿಯಾಗಿ ಬೇಗ ಹೋಗಿ.
ಓಕೆ. <laughs> ಸೊ ಇನ್ನೇನು ಸಮಾಚಾರ?
ಅಷ್ಟೇ, ಏನಿಲ್ಲ, ಎಲ್ಲ ಹೇಳ್ಬೇಕು.
ನಮ್ಮಮ್ಮ ನಾನು ಬಂದಾಗಲೆಲ್ಲ ಇರೋದಿಲ್ಲ, ಬರೀ ಇವತ್ತೇನೋ ಸದ್ಯಕ್ಕೆ ಲೇಟಾಗಿ ಹೋಗ್ತಾ ಇದ್ದಾರೆ.
ಹ್ಞೂ
ಬರೀ ನಾವು ಈಗ ಹಂಗೆ ಬರ್ತೀವಿ, ಹಿಂಗೆ ಊರಿಗೆ ಹೋಗ್ತಾರೆ, ಬರ್ತೀವಿ ಊರಿಗೆ ಹೋಗ್ತಾರೆ. ಆಗಲೇ ಮೂರ್ನಾಲ್ಕು ಸತಿಯಿಂದ ಹಿಂಗೆ ಆಗಿದೆ. ಡ್ಯಾಡಿ ಪೂಜೆ ಮಾಡ್ತಾ ಇದ್ದಾರೆ. ಓಕೆ, ಹುಷಾರಾಗಿ ಹೋಗಿ ಬನ್ನಿ ಮಮ್ಮಿ.
ಓಕೆ.
ಬ್ಯಾಗ್ನ ನೀನು ಕೊಡಬೇಡ ಮಮ್ಮಿ ಅಂತ.
ಏಯ್ ಲಕ್ಷಿ, ಅಮ್ಮನ ಅಯ್ಯೋ ಅನ್ಸ್ಬಾರ್ದು, ಬೇಗ ಊಟ ಮಾಡಬೇಕು, ಬೇಗ ಹೋಮ್ವರ್ಕ್ ಮಾಡಬೇಕು.
ಓಕೆ ಬಾಯ್ ಮಮ್ಮಿ.
ನಾಳೆ ಮಾರ್ಕೆಟ್ ಹೋದೆ ಅಮ್ಮಿ,
ಡ್ಯಾಡಿ ಹಿಡ್ಕೊ ಒಂದು ಬ್ಯಾಗ್ ನಾ ಕೊಡೊಮ್ಮಿ.
ಬೇಡ ಬೇಡ, ಮಾರ್ಕೆಟ್ ಹೋದ.
ಮಾರತಳ್ಳಿ ಇಲ್ಲ, ಅಷ್ಟೊತ್ತಿಗೆ ಬರ್ತೀವಿ, ಮೋಸ್ಟ್ಲಿ ಬರ್ತೀವಿ,
डैडी हम लोग को लेके जा रहे चाहिए तो
ಅಷ್ಟೊತ್ತಿಗೆ ಬರ್ತೀವಿ.
ಬೇಡ,
ಏ ಹಚ್ಚಿ ಬೇಟ.
क्या?
ಹಾಂ, ಆಮೇಲೆ ಬರೀವಂತೆ.
ನನ್ನ ಮೊಬೈಲ್ ತಂಡ.
ಮುತ್ತ ಕೊಟ್ಟ ನೀನು ಅಮ್ಮಮ್ಮಂಗೆ?
ನಾನು ಮುತ್ತ ಕೊಟ್ಟ, ಟುಮ್ ಟುಮ್ ಮುತ್ತ ಕೊಟ್ಟ.
ಅಯ್ಯೋ, ಏಳು ಗಂಟೆ ಇಲ್ಲೇ ಆಯಿತು, ಬಾರಪ್ಪ, ಹನ್ನೊಂದು ಗಂಟೆಗೆ ಹೋಗ್ತೀವೇನಪ್ಪ ನಾವು.
ಇಲ್ಲ ಕಣ್ ತಗೊಳಮ್ಮಿ, ಹೊರ್ಟೋಗ್ತೀರ ಬೇಗ.
ಟ್ರಾಫಿಕ್.
ಅಕ್ಕ
ಫೋನ್ ನಂದು
ಬಾ ಬಾಯ್ ಹೇಳ್ಬಿಟ್ಟು ಬರೋಣ, ಬಾ ಆಚೆ ಬಾ, ಕಮನ್ ಬಾಯ್ ಹೇಳ್ಬಿಟ್ಟು ಬರೋಣ.
ಮೇಕಪ್ ಚೆನ್ನಾಗಿ ಮಾಡಿದ್ದೀರಾ.
ಮೇಕಪ್ ಚೆನ್ನಾಗಿ ಮಾಡಿದೀವ, ಅದು ಹೋಗೋಷ್ಟ್ರಲ್ಲಿ ಸ್ವಲ್ಪ ಸಟ್ಲ್ ಆಗುತ್ತೆ.
ಫಾಸ್ಟ್ ಬರ್ಬೇಕು, ಸ್ಲೋ ಇದೆ ನೀನು ತುಂಬಾ ಇವಾಗ, ಬಾ.
ಲಿಪ್ಸ್ಟಿಕ್ ತಗೊಂಡಿಯಾ? ಲಿಪ್
ಸ್ವಲ್ಪ ಮಮ್ಮಿ ಇಲ್ಲಿ ಹಿಂಗೆ ಹಿಂಗೆ ಹೊರ್ಸ್ಬೇಡ, ಹಿಂಗೆ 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 ಪ್ರೆಸ್ ಮಾಡು ಅಷ್ಟೇ.
ಯಪ್ಪ, ನೀನು ಜೊತೆಲಿ ಇರ್ತೀನಿ ನಾನು.
ಮಮ್ಮಿ
ಬರ್ತೀವಿ, ಆಯ್ತು, ಹುಷಾರು. ಆ
ಹ್ಞೂ ಬಾಯ್.
ಬಾ.
ಬರ್ತೀವಿ ಕಣಪ್ಪ, ಅರುಣ್ ಬರ್ತೀವಿ
ಎಲ್ಲರ ಜೊತೆ ಬರ್ತೀನಿ.
ಇಲ್ಲ, ನೀನು ಹೋಗ್ತಾ ಇದೀಯಾ?
ಬರ್ತೀವಿ.
ಬಾ
ವಾಚ್ ಬೇಕಾಯ್ತಲ್ಲ,
ಬಾ.
ಅದೇ ಸೆಕೆಂಡ್ ಅದೇ ಶೂಸ್ ಥರ ಐತೆ
ಅಚ್ಚು ನೀನು ನೋಡಿ ಕೆಳಗಡೆ ಬಿದ್ಬಿಟ್ಟು ನೋಡಿಲ್ಲ, ಅಚ್ಚು ಹಂಗೇನೆ ಚೆನ್ನಾಗಿ ನೋಡ್ಕೊಳ್ಳಲ್ಲ ನೀನು.
ಒಳ್ಳೆ ಬೇಕಾಯ್ತು.
ಇರಿ, ನಾನು ತೆಗಿ, ನಾನು ಹೋಗ್ತಾ ಇದ್ದೀನಿ.
ನೋಡಿ. ಇಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಐತೆ ನಮ್ಮಮ್ಮ.
ಏ ಲೇಕೆ ಜಾರೆ, ಏ ಲಚ್ಚು ಲೇಕೆ ರೇ ಕಪಡಿ ಮೇ
ಈ ಈ ಬೆಳಕಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ತೈತೆ ಮಮ್ಮಿ. ಹ್ಞೂ
ಏ ತಗೋಬಾರಿ ಲಚ್ಚು, ಏ ಹೋಗಿ
ನಾನು ಹಿಡ್ಕೋತೀನಿ ಕೊಡಿ.
ಬಿಡಮ್ಮಿ, ನಿಮಗೆ ವಾಟ್ಸಪ್ ಮಾಡ್ತಾರೋ
ಫೋಟೋ ಕಳಿಸ್ತೀನಿ ಹೋಗಮ್ಮಿ,
ಡ್ಯಾಡಿ. ನೋಡಿ ಡ್ಯಾಡಿ
ಎಲ್ಲಿಂದ ಯಾವ ರೋಡ್?
ತಗೋ ಬಾ ಹೋಗು.
ಫೋಟೋ ಕಳ್ಸಿದ್ರೆ ಸಾಕು,
ಅಲ್ಲಿ ಲಚ್ಚು ನೀನು ಹುಡುಕಿದ್ರು ನಿಂಗೆ ಸಿಗಲ್ಲ ಬಾ.
ಏ ಮಮ್ಮಿ ನಿನ್ ಕ್ಲಿಪ್ಪು, ಮಮ್ಮಿ ನೀನ್ ಇದು ಮ್ಯಾಚ್ ಆಗ್ತೈತೆ ಕಣಮ್ಮಿ ಕ್ಲಿಪ್ಪು.
ಅದಕ್ಕೆ ತಗೊಂಡೆ.
ಇವಾಗ ಕ್ಲಿಪ್ ಚೆನ್ನಾಗಿ ಕಾಣಿಸ್ತೈತೆ.
ಹಾ ಇವಳು ಏನ್ ಹೇಳ್ತಾಳೆ ಗೊತ್ತಾ, ಕ್ಲಿಪ್ ತಗೊಂಬಂದ್ರೆ ಚೆನ್ನಾಗಿಲ್ಲ ಅಂತ.
ಅಯ್ಯ ಸಖತ್ತಾಗಿ ಕಾಣಿಸ್ತಾ ಇದೆ ನಮ್ಮ ಅಮ್ಮನ ಕ್ಲಿಪ್ಪು ನೋಡಿಲಿ.
ಚಂದ ಚಂದ
ಬಿಡಮ್ಮಿ ಕೈ ತೆಗಿ.
ನಾನು ಎಷ್ಟು ಒಂದ್ ಹತ್ತು ಕ್ಲಿಪ್ ತಗೋ ಬಂದಿದ್ದೀನಿ ಇದೀನಿ, ಅದ್ರಲ್ಲಿ ಮಿಕ್ಕಿರೋದು ಇವಾಗ ಎರಡು, ಅದು ಯಾವ ಹೊಸ ತಗೊಂಬಂದಿದ್ದೀವಿ ಅದು ಮಾತ್ರ.
ಕ್ಲಿಪ್ ತಗೊಂಡ್ ಮಮ್ಮಿ, ಮರಿಬೇಡ.
ಕಡೆ ಮರಿಬೇಡ, ಚೆನ್ನಾಗಿ ಕಾಣ್ತೈತೆ ಕ್ಲಿಪ್ಪು. ಇನ್ನೊಂದು
ಲಚ್ಚುದು ಹೊಸ
ಮಳೆ ಬರ್ತದೆ.
ಇನ್ನೊಂದು ಕಲರ್ದು ಗೋಲ್ಡನ್ ಕಲರಲ್ಲಿ ಐತೆ.
ಡ್ರೆಸ್ ನೋಡಿ. ಲಚ್ಚು ಬೀಗ್ರೂಟಿಗೆ ಹೋಗಿ ಬಂದಿದ್ದಾಳೆ, ರೆಡಿಯಾಗಿ ಮಿಂಚ್ತಾ ಇದ್ದಾಳೆ.
ಏ, ಇದು ಹೊಸ ಡ್ರೆಸ್ ಅಲ್ಲ ಕಣೆ,
ಹೊಸದೇ. ನೀನು ಯಾವತ್ತು ಹಾಕೊಂಡಿದ್ದೆ ಇದನ್ನ?
ಮದ್ವೆ ಟೈಮಲ್ಲಿ ಹಾಕೊಂಡಿದ್ದೆ. ಮದ್ವೆಗೂ ಹೊಸದ್ರಲ್ಲಿ ಒಂದ್ಸತಿ ಹಾಕೊಂಡಿದ್ದೆ ಅಷ್ಟೇ.
ಒಂದು ಗೇ ಮನೆ ಕೀ ತಗೊಂಡೋಗು ನೀನು, ಬ್ಯಾಗ್ ಒಳಗೆ ಆಯ್ತು ಒಂದು.
ಮನೆ ಕೇತಿ
ಡೈಮಂಡ್ ಚೆನ್ನಾಗಿದ್ಯಾ?
ಡೈಮಂಡು ಯಾವ ಡೈಮಂಡು?
ಡೈಮಂಡು ಯಾವ ಡೈಮಂಡು?
ಅಮ್ಮಮ್ಮದ
ಅಮ್ಮಮ್ಮ ಡೈಮಂಡ್ ಯಾವಾಗ ಕೊಡ್ಸಿದೆ ನೀನು?
ಅಮ್ಮಮ್ಮಂಗೆ ಇರು ಒಂದ್ ನಿಮಿಷ ಅಲ್ಲ, ಇವ್ ಲಕ್ಷಿತ್ ಅಮ್ಮಮ್ಮಂಗೆ ಡೈಮಂಡ್ ಕೊಡಿಸ್ತೀಯಾ?
ಇದೆ ಇದೆ.
ನೀನ್ ಕೊಡಿಸ್ತೀಯಾ?
ಅದು ಅಮ್ಮಮ್ಮ
ಕೊಡಿಸ್ತೀಯಾ ಅಂತ ಅನ್ನೋ ನೋಡಿ, ನಿನ್ ಮಗ ಒಂದ್ಸತಿ ಕೊಡಿಸ್ತೀಯ.
ಲೇ ಕೇಳು, ಚೋಟೆ ಬೋಲ ಲೇ ಕೇಳು.
ಇದೆ, ಮನೇಲೇ ಇದೆ.
ಓಹೋ ಅದು ಅಡ್ಡಿಗೆ.
ಚೆನ್ನಾಗೈತಮ್ಮ
ಮಮ್ಮಿ ಅಡ್ಡಿಗೆ ಹಾಕೊಡುವೆ ಹೋಗ್ಲಿ.
ಸುಮ್ಮನೆ ಸುಮ್ಮನೆ ಓಪನ್ ಮಾಡ್ಕೊಂಡು ನೋಡು.
ನೋಡು. ಇವನ್ಗೆ ಎಷ್ಟು ಬುದ್ಧಿ ಇದೆ ಅಮ್ಮ. ಇವನ್ ಮುಂದೆ ಏನಾದ್ರೆ ನಮ್ಮ ಅಕ್ಕನ ಬಗ್ಗೆ ಮಾತಾಡಿದ್ರೆ ಬಂದಕ್ಕೆ ಎರಡು ಸೇರಿಸ್ಬಿಟ್ಟು ಹೇಳ್ಬಿಡ್ತಾನೆ, ಬಿಡೋ ಕೂದ್ಲುನಾ.
ಅಮ್ಮ ಕೊಡು, ಟುಮ್ ಟುಮ್ ಕೊಡು, ಟುಮ್ ಟುಮ್.
ನನ್ನ ಅದೆಲ್ಲ
ಸುಮ್ಮನೆ ಕುತ್ಕೋ.
ಗೋಲ್ಗಪ್ಪ ತಿನ್ನಕ್ಕೆ ಬರ್ತೀನಿ.
ಹೇಳು ಅಮ್ಮಮ್ಮ, ಹೇಳು.
ಏ ನೀನು ಹೋಗಲ್ವೇನೆ ಗಾಡಿ ಹತ್ರ?
ಏ ಸುಮ್ಮನೆ ಹೋಗ್ಬೇಕೀಗ, ಕೇಳಿಸ್ಕೊಳ್ಳಿ.
ನೀನು ಹೋಗಲ್ವಾ ಗಾಡಿ ಹತ್ರ?
ಅಮ್ಮ ಹೇಳು, ಅಮ್ಮಮ್ಮ
ನೋಡಿ ಫ್ರೆಂಡ್ಸ್ ಹೆಂಗ್ ಹೊಡಿತಾಳೆ ಅಂತ.
ಅಮ್ಮಮ್ಮ. ಸರಿ ಬಿಡು, ಕೇಳು ಇಲ್ಲಿ ನೀನು ಕೇಳು ಮತ್ತೆ ಹೇಳು ಅಮ್ಮಮ್ಮ.
ನಮ್ಗೊಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಮಮ್ಮಿ, ಅವ್ರು ಇನ್ನೇನ್ ಅಳ್ಬೇಕಿತ್ತು ಅಷ್ಟೇ. ಅಪ್ಪ ನಂಗೆ ನಿಂಗೆ ಕನ್ಸಲ್ಲೆಲ್ಲ ಬಂದ್ಬಿಟ್ಟಿದ್ರಿ ನೀವು, ನಿಮ್ಮ ಅಕ್ಕ ನಿಮ್ಮ ಅಮ್ಮ ಎಲ್ಲ. ನಂಗೆ ಅಷ್ಟೊಂದು ಇಷ್ಟ ನೀವೆಲ್ಲ. ಕೇಳಿದೆ ಅಂತ ಹೇಳಿ ನಾನು ಪಿಜ್ಜಾ ಅಂಗಡಿಗೆ ಬರ್ತೀನಿ, ಆಮೇಲೆ ಅಕ್ಕ vlogs ಎಲ್ಲ ನೋಡ್ತಾರಂತೆ, ಹಳೆ vlogs ಎಲ್ಲ ನೋಡ್ಕೊಂಡು ಬರ್ತಾರಂತೆ, ನಂದು ಮತ್ತೆ ಅಕ್ಕ ಅದು ನನ್ನ ಮದುವೆ vlogs ಎಲ್ಲ ನೋಡ್ತಾರಂತೆ. ನಿಮ್ಮಮ್ಮ ಅಷ್ಟು ಸ್ವೀಟು, ಅಷ್ಟು ಇನ್ನೋಸೆಂಟು, ನಿಮ್ಮ ಹತ್ರ ನನಗೆ ತುಂಬಾ ಇಷ್ಟ. ನಂಗೆ ನಿಜ ನೀವು ನನ್ನ ನಿಮ್ಮದು ನಿಮ್ಮದು ನಿಮ್ಮ ಅಕ್ಕದು ವ್ಲಾಗ್ ನೋಡಿ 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 ನನಗೆ ಕನ್ಸಲ್ಲೇ ಬಂದ್ಬಿಟ್ಟಿದ್ರಿ ನೀವೆಲ್ಲ. ಸಿಕ್ಕಾಪಟ್ಟೆ ಖುಷಿ ಆಯಿತು ನೀವೆಲ್ಲ ನಮ್ಮ ಜೊತೆ ಮಾತಾಡ್ತೀರಾ ಅಂತ ಅನ್ಕೊಂಡಿದ್ದೆ ನಾನು.
ಹೇಳು ಕೆಳಗಡೆ.
ಏನೋ ಫುಲ್ಲು ಅನ್ಸತಿ ಎಷ್ಟು ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಬಾಯ್.
ಹುಷಾರು ಮಮ್ಮಿ, ಗಾಡಿ ತೊಳಸ್ಬೇಕಿತ್ತು.
ಏ ಇಟ್ಕೊಳ್ಳು, ಇಟ್ಕೋ.
ಅದನ್ನ ಹಿಂದೆನೇ ಇಟ್ಬಿಟ್ಟು ಡಿಕ್ಕಿಲಿ ಇಡು.
ಆಮೇಲೆ ಅಲ್ಲಿ ನೋಡು, ಸುಮ್ಮನೆ ಅಲ್ಲಿ ಮಮ್ಮಿ ನೋಡ್ಕೊಂಡು ಇಲ್ಲ ಹೆಂಗೆ ಹೆಂಗೋ ಸೊಟ್ಟ ಮಟ್ಟ ಮಾಡು.
ಕನು ಡಿಕ್ಕಿಲಿ ಡಿಕ್ಕಿಲಿ ಇಡು.
ಯಾವಾಗ್ಲೂ ಹಂಗೆ ಮಾಡ್ತಾಳೆ ಲಚ್ಚು. ಡಿಕ್ಕಿಲಿ ಇನ್ನೇನು ಹಿಂದೆ ಯಾರು ಕೂರಲ್ವಲ್ಲ, ಹಿಂದೆನೇ ಇಟ್ಕೋ.
ಗಾಡಿ ವಾಶ್ ಮಾಡ್ಸಾಯ್ತಾ?
ನಂದು ತೊಳೆದವಳು ಈಗ.
ಹ್ಮ್, ವಾಶ್ ಮಾಡಿಸ್ತೀಯ.
ಏ ನಾನು ಹೇಳಿದ್ದೆ ಅರುಣಂಗೆ ಮಮ್ಮಿನೇ ಬೇಡ ಅಂತ.
ಏ ನೀನ್ ಹೇಳ, ನೀನ್ ನೀನ್ ಮಾಡೋದ್ರಲ್ಲೇ ಇದೆ, ಹೋಗು ಸುಳ್ಳು.
ಮಮ್ಮಿ ಕೇಳು ನಿಜವಾಗ್ಲೂ ಕಣೆ.
ಏನಾ?
ಮಳೆ ಸ್ಟಾರ್ಟ್ ಆಗ್ತೈತೆ. Say bye I love you ಅಮ್ಮಮ್ಮ.
ಹುಷಾರು ಮಮ್ಮಿ, ಫೋನಲ್ಲಿ ಚಾರ್ಜ್ ಇದೆಯಾ?
ಬಾಯ್ ಬಾಯ್ ಬಾಯ್, ಹುಷಾರ್ ಕಣಮ್ಮ, ಬರ್ತೀನಿ ಬೇಗ ನಾನು.
ನನಗೆ ಹೇಳು
ಓಕೆ
ಬಾಯ್ ಬಾಯ್, ಲವ್ you, ಹುಷಾರು.
ಅಲ್ಲಿ ಹೇಳು, ಅಲ್ಲಿ ಎಲ್ರಿಗೂ ಅಲ್ಲಿ ಹೇಳು, ಅಲ್ಲಿ ಕರೆಕ್ಟಾಗಿ ಬಾಯ್.
ಹುಷಾರು.
ಏ
ಅಲ್ಲಿ ನೋಡಿ ಬಾಯ್ ಹೇಳು, ನಾನು ಬಾಯ್ ಹೇಳು. ಹೋಗು, ಕೈ ನೋವು ಬಂದ್ಬಿಡ್ತೀವಿ ನಾ ಇಟ್ಕೊಂಡು.
ಏ ಬಿಡೆ ತೆಗಿ, ಓಡ್ ಹೋಗ್ಲಿ.
ಸರಿ ಆಯ್ತು. ಫ್ರಿಜ್ ಐಟಮ್ ಫ್ರಿಜ್ ಐಟಮ್ ತಗೊಂಡೋಗಿ ಕೇಳೋದು ಮರ್ತೋಯ್ತು.
ಪಿಕಿ ಸಂಭಾಲ್ಕೆ ಫೋನ್ ಕರ್, ಫೋನ್ ಮಾಡಮ್ಮಿ.
ಗ್ಲಾಸ್ ಎಲ್ಲ ಮೇಲ್ಗಡೆ ಎತ್ತು, ಇಲ್ಲ ಧೂಳು ಬಂದ್ಬಿಡುತ್ತೆ ಒಳಗಡೆ.
ಮಾಡ್ತೀನಿ ಮಾಡ್ತೀನಿ ಆಯ್ತು, ಹುಷಾರು. ಸಾಂಬಾರು ಐತೆ, ಅನ್ನ ಮಾಡ್ತೀನಿ.
ಬಾಯ್ ಬಾಯ್ ಬಾಯ್. ಬಿರಿಯಾನಿ ಇಲ್ವಾ
ಇಲ್ಲ
ಏ ಐತೆ, ಚೂರ್ ಐತೆ. ಅಕ್ಕ ಲಚ್ಚಿ ಹೆಂಗ್ ತಿಂತಾಳೆ ಬಿರಿಯಾನಿ? ಹೆಂಗ್ ತಿಂತ ತೋರ್ಸೆ.
ಅಕ್ಕ? ಜೆ ಪಿ ನಗರ್ ಹೋಗಕ್ಕೆ ರೆಡಿನಾ? ಏ ಮೈಕ್ ಯಾವಾಗಲೇ ತಗೊಂಡೆ?
ರೆಡಿ ಆಗಿ. ನೀ ಯಾವಾಗಲೇ ಹೇಳಿದ್ನಲ್ಲ ಜೀಜಿ ನಂಗೆ ಮೈಕ್ ತಗೊಡ್ತೆ ಅಂತ,
ಆಯ್ತು ಬಂದಿಲ್ಲ, ಎರಡೆರಡು ಮಾಡಿ
ನೋಡು ನೀನು ಹೇಳಿದ್ಯಾ ನನಗೆ ಮೈಕ್ ತಗೊಂಡೆ ಅಂತ, ನಾನು ತಗೋಬೇಕು ಮೈಕ್.
ನಾನು ಹೇಳಿದ್ದೀನಿ ನಿನಗೆ.
ಏನು ಹೇಳಿಲ್ಲ.
ಫಸ್ಟ್ ಆಫ್ ಆಲ್ ನಿನ್ ಕಿವಿ
ಯಾವ ನೀನು ಒಂದು ನಿಮಿಷ, ನೀನು ಯಾವಾಗ ಹೇಳ್ದೆ ಮೈಕ್ ತಗೊಂಡಿದ್ಯಾ ಅಂತ?
ಅವ್ನು ತಗೊಳ್ಳಿ, ನಿನ್ಗೇನ್ ಪ್ರಾಬ್ಲಮ್?
ನೀನು ಹೇಳಲೇ ಇಲ್ಲ ಅವಳು.
ಫಸ್ಟ್ ಇಲ್ಲಿ ನಿನ್ನ ನಾಣೆ ಹೇಳಿದ್ದೀನಿ, ನನ್ನ ನಾಣೆ ಹೇಳಿದ್ದೀನಿ ನಿನ್ ನೀನು first of all.
ನಿನ್ಗೇನ್ ಪ್ರಾಬ್ಲಮ್?
Okay friends, welcome back. So mummy ಹೋದ್ಮೇಲೆ ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ನಂದು ಕೂಡ ಪ್ಯಾಕಿಂಗ್ ಎಲ್ಲ ಆಯಿತು, ಬಟ್ಟೆ ಪ್ಯಾಕಿಂಗ್ ಎಲ್ಲ ಆಯಿತು, ಎಲ್ಲ ಇಟ್ಟಿದ್ದೀನಿ ತೆಗೆದು. ಜಸ್ಟ್ ಏನಪ್ಪ ಅಂದರೆ ಇವಾಗ ಲೈಕ್ ನೆಕ್ಸ್ಟ್ ವೀಕೆಂಡೇ, ನೆಕ್ಸ್ಟ್ ವೀಕೆಂಡಲ್ಲ, first week of the day, ಅಂದರೆ ನೆಕ್ಸ್ಟ್ ಬರೋ ಸೋಮವಾರನೇ ಎಂಗೇಜ್ಮೆಂಟ್ ಇರೋದ್ರಿಂದ ನಾನು ಮತ್ತೆ ಇಲ್ಲಿ ಬರಲ್ಲ ಮಮ್ಮಿ ಮನೇಲಿ. ಸೊ ಅದಕ್ಕೆ ಏನೆಲ್ಲ ಬೇಕು engagementಗೆ ಅಂತ ಪ್ರತಿಯೊಂದನ್ನು ತೊಗೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಸ್ಯಾರೀಸಲ್ಲಂತೂ ಆಗಿದೆ, ಬಟ್ಟೆಗಳು ಆಗಿದೆ, ನನ್ನವೆಲ್ಲ ಬಟ್ಟೆಗಳು ಅಲ್ಲೇ ಇದ್ದಾವೆ. ಆ್ಯಂಡ್ ಸ್ವಲ್ಪ ಬ್ಯಾಂಗಲ್ಸ್ ಅದೆಲ್ಲನೂ ಕೂಡ ಪ್ಯಾಕ್ ಮಾಡ್ಕೊಬೇಕು, ಮತ್ತು ಜ್ಯುವೆಲರೀಸ್ ತೊಗೊಬೇಕು. ನಾನು ಜ್ಯುವೆಲರೀಸ್ ಎಲ್ಲ ಯೂಶ್ವಲಿ ನಾವು ಬ್ಯಾಂಕಲ್ಲಿ ಇಡ್ತೀವಿ, ತುಂಬ ಸತಿ ಹೇಳಿದ್ನಲ್ಲ ನಿಮಗೆ. ಸೊ ನಿನ್ನೆ ಹೋಗ್ಬಿಟ್ಟು ನನಗೆ ಬೇಕಾಗಿರೋದನ್ನ ನಾನು ತೊಗೊಂಬಂದೆ. ಆ್ಯಂಡ್ ಇವಾಗ ಅದನ್ನು ಎತ್ತಿಟ್ಕೋಬೇಕು ಬ್ಯಾಗಲ್ಲಿ. ಹಾಗೂ ಬ್ಯಾಂಗಲ್ಸ್, ಸೊ ಬ್ಯಾಂಗಲ್ಸ್ದು ನಮ್ಮ ಒಂದು ಒಂದು ನಿಮಿಷ ಇರಿ. ಸೊ ಬ್ಯಾಂಗಲ್ಸ್ದು ನಮ್ಮ ಸೆಕ್ಷನ್ ಕಂಪ್ಲೀಟಾಗಿ ಇದೆರಡು ಬ್ಯಾಂಗಲ್ ಸೆಕ್ಷನ್ನೇ. ಸೊ ಅದರಲ್ಲಿ ನನ್ನ ಸ್ಯಾರಿಗೆ ಮ್ಯಾಚ್ ಆಗುವಂಥ ಬ್ಯಾಂಗಲ್ನ ಮಾತ್ರ ತೆಗೆದಿಟ್ಕೊತೀನಿ, ಬೇರೆ ಏನೇನು ಜಾಸ್ತಿ ಏನೂ ತೊಗೊಳೋದಿಲ್ಲ. Because ಎಷ್ಟು ಐಟಮ್ಸ್ ತೊಗೊಂಡು ಹೋಗ್ತೀನೋ ಮತ್ತೆ ಅಷ್ಟು ಐಟಮ್ಸ್ ತೊಗೊಂಬರ್ಬೇಕು, ತಲೆ ಕೆಟ್ಟು ಹೋಗುತ್ತೆ. ಸೊ ಬನ್ನಿ ಬ್ಯಾಂಗಲ್ಸ್.
ಓಕೆ ಫ್ರೆಂಡ್ಸ್, ತುಂಬ ಟೈಮ್ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. And sorry, first of all ನಂಗೆ ತುಂಬ ಹುಷಾರಿಲ್ಲ. ಲೈಕ್ ನನ್ನ ನೋಸ್ ಕಂಪ್ಲೀಟಾಗಿ ಬ್ಲಾಕ್ ಆಗಿಬಿಟ್ಟಿದೆ, ಮಾತಾಡೋಕ್ಕೂ ಆಗ್ತಾಯಿಲ್ಲ ನನ್ನ ಕೈಲ. ಬಟ್ ಸ್ಟಿಲ್ ಟ್ರೈ ಮಾಡ್ತಾಯಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಸಡನ್ಲಿ ಉಸಿರು ಕಟ್ಬಿಡುತ್ತೆ. ಆ್ಯಂಡ್ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿರೋ ಥರ ಅನಿಸ್ಬೋದು. ಸೊ ಬ್ಯಾಂಗಲ್ಸ್ ಜೋಡಿಸ್ಕೊತಾ ಇದ್ದೆ. ನಮ್ದು ಎರಡು ಬಾಕ್ಸ್ ಇದೆಯಲ್ಲ, ಇನ್ನೂ ಅಲ್ಲಿದೆ ಒಂದಷ್ಟು. ಬಟ್ ಈ ಎರಡು ಬಾಕ್ಸಲ್ಲೇ ಫುಲ್ ಕಲರ್ಸ್ ಇರೋದು. ಸೊ ನಾನು ಬಂದ್ಬಿಟ್ಟು ಬ್ಯಾಂಗಲ್ಸ್ ಇಲ್ಲೇ ಜೋಡಿಸ್ಕೊಂಬಿಡೋಣ ಅಂತ ಅಂದ್ಕೊಂಡೆ, ಬಟ್ ನನಗೆ ಆಗ್ತಾಯಿಲ್ಲ. ಸೊ ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ, ಇಲ್ಲಿ ನೋಡ್ಬೋದು, ಇದು ಬಂದು ನನ್ನ ಸ್ಯಾರಿದು ಕಂಪ್ಲೀಟ್ ಶೇಡ್ಸ್ ಇದರಲ್ಲಿದೆ. ಸೊ ನನ್ನ ಸ್ಯಾರಿಗೆ ಬಂದು ನೀವು ನೋಡಿರ್ತೀರಲ್ಲ, ಬಾರ್ಡರ್ ಬಂದ್ಬಿಟ್ಟು ಒಂಥರ ಪರ್ಪಲಿಶ್ ಬ್ರಿಂಜಾಲ್ ಕಲರ್ ಶೇಡ್ ಇದೆ. ಆ್ಯಂಡ್ ಮಧ್ಯ ಬಂದ್ಬಿಟ್ಟು ಒಂಥರ ಲ್ಯಾವೆಂಡರ್ ಕಲರ್ ಶೇಡ್ ಇದೆ. ಸೊ ನನ್ನಿಂದ ಆದಷ್ಟು ತೊಗೊಳಕ್ಕೆ ಟ್ರೈ ಮಾಡಿದ್ದೀನಿ. ಇದನ್ನೇ ತೊಗೊಂಡು ಹೋಗ್ಬಿಟ್ಟು ಮ್ಯಾಚ್ ಮಾಡ್ಕೊತೀನಿ. ಇವಾಗ ನಂಗೆ ಟೈಮು ಇಲ್ಲ, ಬೇರೆ ಬಳೆ ತೊಗೊಳ್ಳೋ ಅಷ್ಟು ಟೈಮ್ ಇಲ್ಲ. ನೋಡೋಣ, ಅಲ್ಲೇನಾದರೂ ಟೈಮ್ ಸಿಕ್ಕಿದ್ರೆ ಪುನೀತ್ ಹತ್ರ ಜೊತೇಲಿ ಕರ್ಕೊಂಡೋಗಿ ತೊಗೊತೀನಿ. ಸೊ ಇದು ಈ ಥರ ಜೋಡಿಸ್ಕೊಂಡಿದ್ದೀನಿ. ಆ್ಯಂಡ್ ಹಾಂ, ಇದು ಬಂದು ನಮ್ಮ ಮಾಂಗ್ಟಿಕ, ನಮ್ಮ ತುಂಬ ಫೇವ್ರೇಟ್ ಮಾಂಗ್ಟಿಕ. ಎಲ್ಲ ಫಂಕ್ಷನ್ಸಲ್ಲೂ ನಾನು ಅಥವಾ ಲಚ್ಚು, ನಂದು ನಮ್ಮ ಮೂರು ಜನದಲ್ಲಿ ಒಬ್ರು ಹಾಕ್ಕೊಂಡೇ ಹಾಕ್ಕೊತೀವಿ ಇದನ್ನ. ಸೊ ಮಾಂಗ್ಟಿಕ ಹಾಕೊಳ್ಳೋ ಪ್ಲ್ಯಾನ್ ಏನೂ ಇಲ್ಲ ನನಗೆ, ಬೇಡ ಅಂತ. Because engagement ಅಷ್ಟೇ, ಏನು ಮದುವೆ ಏನಲ್ವಲ್ಲ. ಬಟ್ ಸ್ಟಿಲ್ ಇಟ್ಕೊಂಡಿದ್ದೀನಿ, ಇಟ್ಕೊತಾ ಇದ್ದೀನಿ if by chance. ಅದಕ್ಕೆ ಇದು. ಅದಾದ ನಂತರ ಒಂದು ನಂದೊಂದು ನನ್ನ ಎಂಗೇಜ್ಮೆಂಟಲ್ಲಿ ನಾನು ತಗೊಂಡಿದ್ದಂಥ ಒಂದು ತುಂಬ ಸಣ್ಣ ಡಾಬ್ ಇದೆ. ಸೊ ಅದನ್ನು ಇಟ್ಕೊತೀನಿ. ಆ್ಯಂಡ್ ಗೋಲ್ಡ್ ಎಲ್ಲ ತೆಗ್ದಿಟ್ಟಿದ್ದೀನಿ ಹೊರಗಡೆ. ಏನೇನು ಹಾಕ್ಕೊಂಡು ಹೋಗ್ಬೇಕು ನೆನ್ನೆನೇ ತೊಗೊಂಬಂದಿದ್ವಿ ಬ್ಯಾಂಕಿಂದ. ಸೊ ತೆಗ್ದಿಟ್ಟಿದ್ದೀನಿ.
ಅದರಲ್ಲಿ ನನ್ನ ಹೊಸ ಚೋಕರ್ ಕೂಡ ಇದೆ. ಸೊ ಈ ಬೈ ಚಾನ್ಸ್ ನೀವು ನನ್ನ ಹೊಸ ಚೋಕರ್ದು ನಾನು ಪರ್ಚೇಸ್ ಮಾಡಿದಂಥ ವೀಡಿಯೋ ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ಚೆಕ್ಔಟ್ ಮಾಡಿ, ತುಂಬ ಇಷ್ಟಪಡ್ತೀರಾ. Because ತುಂಬ ಚೆನ್ನಾಗಿದೆ ಆ ಚೋಕರ್. ನಾನು ತುಂಬ ಆಸೆ ಪಟ್ಟು ನನ್ನ ಲಾಸ್ ಮಾಡಿಕೊಂಡು ಸೀರಿಯಸ್ಲಿ ಐದು ಗ್ರಾಮ್ ಅಷ್ಟು ಚಿನ್ನನ ವೇಸ್ಟ್ ಮಾಡಿ ನಾನು ಆ ಚೋಕರ್ನ ತೊಗೊಂಡಿರೋದು. ಬೇಜಾರಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಕೆಲವೊಮ್ಮೆ ಅದು ಹೇಳ್ತಾರಲ್ಲ, ಏನಾದರೂ ಪಡಿಬೇಕು ಅಂದರೆ ಏನಾದರೂ ಕಳ್ಕೊಳ್ಳೇಬೇಕು ಅನ್ನೋ ಥರ, ಆ ಥರ ಆಗಿತ್ತು ನನ್ನ ಪರಿಸ್ಥಿತಿ ಅವತ್ತು. ನಾನು ಅಂದ್ಕೊಂಡು ಹೋಗಿದ್ದೆ ಒಂದು, ಅದಾಗಿದ್ದೆ ಇನ್ನು ಮತ್ತೊಂದು. ಸೊ ಎಸ್, ಇಷ್ಟೇ. ಇವಾಗ ಇದನ್ನೆಲ್ಲ ಅದರದ್ರ ಜಾಗಕ್ಕೆ ಸೆಟಲ್ ಮಾಡಿಬಿಟ್ರೆ. ಸಿಂಹ ಮಲ್ಕೊಂಡಿದ್ದಾನೆ. ಪುನೀತ್ಗೂ ತುಂಬ ಹುಷಾರಿಲ್ಲ. ಸೊ ಪುನೀತ್ಗೂ ಬಂದು ತುಂಬ ಹುಷಾರಿಲ್ಲ, ಅವ್ರಿಗೆ ಹೆವಿ ಫೀವರ್, ಕೋಲ್ಡ್ ಆ ಥರ ಆಗ್ಬಿಟ್ಟಿತ್ತು. ಇವಾಗ ಪರವಾಗಿಲ್ಲ, ತುಂಬ ಸುಸ್ತು ಅಂತಿದ್ರು, ಬಟ್ ಮಲಗಿದ್ದಾರೆ. ನನಗೆ ಹೆವಿ ಕೋಲ್ಡ್ ಆಗಿಬಿಟ್ಟಿದೆ, ನೋಸ್ ಫುಲ್ ಬ್ಲಾಕ್ ಆಗಿಬಿಟ್ಟಿದೆ. ಸೊ ನನ್ನ ಕಷ್ಟ ನನಗೆ ಆಗ್ಬಿಟ್ಟಿದೆ ಈಗ. ಓಕೆ, ಇದು ರೆಡಿ. ಡಾಬೊಂದು ತೊಗೊಳ್ಳೋಣ ಬನ್ನಿ. Okay friends, so yes, almost ಎಲ್ಲನೂ ಡನ್. ಸೊ ನನ್ನ ಗೋಲ್ಡ್ ಗೋಲ್ಡ್ ನೋಡ್ಬೋದು ಇಲ್ಲಿ. ಸೊ ನನ್ನ ಗೋಲ್ಡ್ ನೋಡ್ಬೋದು ಇಲ್ಲಿ. ಚೋಕರ್, ಇಯರಿಂಗ್ಸ್ ಆ್ಯಂಡ್ ಪುನೀತ್ದು ಚೈನ್ ಮತ್ತು ರಿಂಗ್ ಕೂಡ ತೊಗೊಂಡಿದ್ದೀನಿ. ದೋ ನನಗೆ ಗೊತ್ತು ಅವ್ರು ಹಾಕ್ಕೊಳ್ಳೋದಿಲ್ಲ, ಸ್ಟಿಲ್ ಇರಲಿ, ಯಾವುದಕ್ಕಾದರೂ ಒಂದು ಸ್ವಲ್ಪ ಹಿಂಸೆ ಮಾಡಿ ಹಾಕ್ಸೋಣ ಅಂತ. Because ಅದೇನೋ ಗೊತ್ತಿಲ್ಲ, ನನ್ನ ಗಂಡಂಗೆ ಒಂಥರ ಗೋಲ್ಡ್ ಅಲರ್ಜಿ. ಪ್ರಾಬ್ಲಿ ಎಲ್ಲ ಗಂಡಸರಿಗೂ ಆಲ್ಮೋಸ್ಟ್ ಹೀಗೆ ಇರುತ್ತೆ ಅನಿಸುತ್ತೆ. ತುಂಬ ಜನ ಗಂಡಸರಿಗೆ ಇಷ್ಟ ಆಗಲ್ಲ. ಆ್ಯಂಡ್ ಎಸ್, ಲಾಂಗ್ ಹಾರಕ್ಕೆ ನಾನು ನನ್ನ ಲಾಂಗ್ ಹಾರನ ತೊಗೊತಾ ಇಲ್ಲ, ನಾನು ಇದನ್ನು ತೊಗೊತಾ ಇದ್ದೀನಿ ಬೀಡ್ಸ್ದು. Because ಇದು ತುಂಬ ಚೆನ್ನಾಗಿ ಹೋಗುತ್ತೆ ನನ್ನ ಸ್ಯಾರಿಗೆ. ಆ್ಯಂಡ್ engagementಗೆ ಸ್ವಲ್ಪ ಲುಕ್ ಡಿಫ್ರೆಂಟ್ ಆಗಿರಲಿ, ಮದುವೆನಲ್ಲೂ ಹಾಕ್ಕೊತೀನಿ, ಎಲ್ಲ ಫಂಕ್ಷನ್ಸಲ್ಲೂ ಸೇಮ್ ಗೋಲ್ಡ್ ಹಾಕ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಇದು ಬಂದು ಮಮ್ಮಿದು, ಚೋಕರ್ ಬಂದು ನಂದು. ಆ್ಯಂಡ್ ಅದಾದ ನಂತರ ಇಲ್ಲಿ ನೋಡ್ಬೋದು. ಸೊ ಇದು ನನ್ನ ಬ್ಯಾಂಗಲ್ಸ್, ನನ್ನ ಏನಿದೆ ಅಲ್ಲಿ ಮಾಂಗ್ಟೀಕಾ ಹಾಗೂ ನನ್ನ ಡಾಬ್. ಡಾಬ್ ಬಂದು ಕೂಡ ಡಾಬ್ ಕೂಡ ತುಂಬ ಸಿಂಪಲಾಗಿ ಇದು ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ತೊಗೊಂಡಿರುವಂಥ ಡಾಬ್ ಇನ್ನೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಟಚ್ ವುಡ್ ಹೀಗೆ ಇರಲಿ. ಸೊ ಈ ಒಂದು ಸಿಂಪಲ್ ಡಾಬ್ನ ತೊಗೊಂಡಿದ್ದೀನಿ. ಇಷ್ಟು ಬಂದು ತುಂಬ ಸೊ ಇಷ್ಟು ಇವಾಗ ಪ್ಯಾಕ್ ಮಾಡಿಟ್ಟಿದ್ದೀನಿ. ಇನ್ನು ಬೇರೆ ಐಟಮ್ಸ್ ಎಲ್ಲ ಆಲ್ರೆಡಿ ಪ್ಯಾಕ್ ಆಗಿ ಕಾರಲ್ಲಿ ಲೋಡ್ ಆಗಿಬಿಟ್ಟಿದೆ. ಬಟ್ಟೆಗಳೆಲ್ಲ ಅರುಣ್ ಆಲ್ರೆಡಿ ಇಟ್ಬಿಟ್ಟಿದ್ದಾರೆ. Because ಬೆಳಗ್ಗೆ ನಾವು ಆರು ಗಂಟೆಗೇ ಬಿಡಬೇಕಾಗಿದೆ. ಸೊ ಅದಕ್ಕೇ ಅರುಣ್ ಎಲ್ಲನೂ ತೊಗೊಂಡು ಹೋಗ್ಬಿಟ್ಟು ಇಟ್ಬಿಟ್ರು. ಲಕ್ಷಿತ್ಗೆ ಸ್ಕೂಲ್ ಇರೋದ್ರಿಂದ ಆ್ಯಂಡ್ ಲೈಕ್ ನಾವು ನೈಟೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಪುನೀತ್ಗೆ ತುಂಬ ಹುಷಾರಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿದ್ರು. ಸೊ ಮಧ್ಯರಾತ್ರಿ ತುಂಬ ಸುಸ್ತೇನಾದರೂ ಆಗಿಬಿಟ್ರೆ ಇಲ್ಲ ಅಥವಾ ತುಂಬ ಫೀವರ್ ಬಂದುಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ನಾವಿಲ್ಲೇ ಉಳ್ಕೊಂಡ್ವಿ. ಬೆಳಗ್ಗೆನೇ ಹೋಗೋಣ ಎಲ್ಲರೂ ಒಟ್ಟಿಗೆ. ಇವ್ರೂ ಸ್ವಲ್ಪ ಕೆಲಸ ಇತ್ತು ಅಲ್ಲಿ ಅಂತ ಹೇಳ್ಬಿಟ್ಟು ಲಚ್ಚು ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾರೆ ಫ್ರೇ.
ಅವಳು ಫುಲ್ ನಿದ್ದೆ, ಅವಳು ಪ್ಯಾಕಿಂಗ್ ಮಾಡ್ಕೊತಾ ಇದ್ದಾಳೆ. ಸೊ ನಾಳೆ ವ್ಲಾಗ್ ನಮ್ಮ ಮನೆಯಿಂದ ಬರುತ್ತೆ ನಿಮಗೆ. ಆ್ಯಂಡ್ ನಂದು ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ದಾಳೆ ಪಾಪ, ಅವಳಿಗೆ ನಾಳೆ ಬೆಳಗ್ಗೆ ಆಫೀಸ್ ಇದೆ, ಸೊ ಅವಳು ಮಲ್ಕೊಂಡ್ಬಿಟ್ಟಿದ್ದಾಳೆ. ಓಕೆ ಫ್ರೆಂಡ್ಸ್, ಸೊ ಗೊತ್ತಿಲ್ಲ ಏನು ಹೇಳ್ತಿದ್ದೆ ಅಂತ, ಸ್ಟೋರೇಜ್ ಫುಲ್ ಬಂತು, ಒಂದು ಸ್ವಲ್ಪ ಡಿಲೀಟ್ ಮಾಡಿಬಿಟ್ಟು ಇವಾಗ ಮತ್ತೆ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ I hope ನಿಮ್ಮೆಲ್ರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ವಲ್ಪ ನನಗೆ ತುಂಬ ಹುಷಾರಿಲ್ಲ, ಅದರಿಂದ ವೀಡಿಯೋಸ್ ಬರೋದು ಸ್ವಲ್ಪ ಡಿಲೇ ಆಗ್ತಾಯಿದೆ. ಆ್ಯಂಡ್ ಮನೇಲಿ ಕೂಡ ಒಂದು ಸ್ವಲ್ಪ ಲೈಕ್ ಮಕ್ಕಳು ಅದೆಲ್ಲ ತುಂಬ ನನಗೆ ಏನೋ ಒಂಥರ ಇನ್ನೂ ಸೆಟಲ್ ಆಗೋಕ್ಕೆ ಟೈಮ್ ಬೇಕು ಅಂತ ಅನ್ನಿಸ್ತಿದೆ. ಸೊ ಆದಷ್ಟು ಎಲ್ಲ ವೀಡಿಯೋಸ್ನು ಕವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, because ಇದೊಂದು ಸೀರೀಸ್ ಥರ ಮಾಡ್ತಾಯಿದ್ದೀನಿ. ಸೊ ಈ ಸೀರೀಸಲ್ಲಿ ಪ್ರತಿಯೊಂದು ವೀಡಿಯೋಸು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಒಂದು ಆಸೆ ನನಗೆ. Because ನನ್ನ ತಂಗಿ ಮದುವೆ ಸೀರೀಸ್ನ ಅಷ್ಟೇ ಎಂಜಾಯ್ ಮಾಡಿದ್ದೀರಾ, ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಹಾಗೆಯೇ ನನ್ನ ಮೈದನ ಮದುವೆ ಸೀರೀಸ್ಗೂ ತುಂಬ ಪ್ರೀತಿ ಕೊಡ್ತೀರಾ, ತುಂಬ ಎಂಜಾಯ್ ಮಾಡ್ತೀರಾ, ಪ್ರತಿಯೊಂದು ಡೀಟೇಲ್ಸ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀವು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಪ್ರತಿಯೊಬ್ಬರು ಅಂತ ಕೇಳಿಕೊಂಡು ಇವತ್ತಿನ ವೀಡಿಯೋನ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. ಅಲ್ಲಿ ತನಕ ಬಾಯ್.